ಇಲ್ಲಿ ಬಾಜುಕೊಂದು ಫ್ಲವರ್ ಪಾಟ್ ಇರ್ತದೆ. It is an indication that ಮಗನ ಈ ಫ್ಲವರ್ ಪಾಟ್ ಬದಲಿ ನೀನು ಇಲ್ಲಿರಬಹುದು. ಏನೇನಿಲ್ಲಲ್ಲ ಆ ದಿವ್ಸ ಎಲ್ಲ ಕಾಣಿಸ್ತದ, ಏನೇನ್ ಅದ ಆ ದಿವ್ಸ ಮುಚ್ಚ ಹೋಗ್ಬಿಡ್ತದ. ಎಲ್ಲ ಆಸ್ತಿ ಈಕಿಗೆ ಹೋತಂದ್ರ ಮಂದಿ ಕಣ್ಣು ಹತ್ತದ. ಅದಕ್ಕೆ ಆಸ್ತಿನೇ ಮಾಡ್ಲಿಲ್ಲ.
ನನ್ನ ಹಸ್ಬೆಂಡ್ ಇದ್ದಾರೆ, ಬಟ್ ಇವಾಗ US ಹೋಗಿದ್ದಾರೆ. ನೋಡಿ, 17 ವರ್ಷ ಹಿಂದೆ ಈ ಮನೆ ಕಟ್ಟಿದ್ದಾರೆ, ಆದ್ರೂ ಎಷ್ಟು ಹೊಸದಾಗಿದೆ ಅಲ್ವಾ.
Okay.
ನಮ್ಮ ಅಮ್ಮಂಗೆ ಉಯ್ಯಾಲೆ ಅಂದ್ರೆ ತುಂಬಾ ಇಷ್ಟ. ಪುಣ್ಯಕೋಟಿ ನನಗೆ ನಾನು ಬರ್ದಿದ್ದು ಇವಳು ಹುಟ್ಟಿದಾಗ, ಲಯ ಹುಟ್ಟಿದಾಗ. ಅಮೆಝಾನ್ ಅಲೆಕ್ಸಾ ನೋಡಿದಿರಲ್ಲ?
Hello Alexa, turn on light.
Exactly, ಆ ಅಲೆಕ್ಸಾನ ಅಪ್ಪ ನನ್ ಗಂಡ.
ಮಾತೆಂಬುದು ಜ್ಯೋತಿರ್ಲಿಂಗ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು ಅಂತ ನಮ್ಮ ವಚನಕಾರರು ಹೇಳ್ತಾರೆ. ಅಂದರೆ ಮಾತು ಅನ್ನೋದು ಹೇಗಿರಬೇಕು ಅಂತ ಅನ್ನೋದಕ್ಕೊಂದು ಡೆಫಿನೇಷನ್, ಒಂದು ಅರ್ಥ ಕೊಟ್ಟಿದ್ದಾರೆ ನಮ್ಮ ವಚನಕಾರರು 800 ವರ್ಷದ ಹಿಂದೆಯೇ, ವಚನಗಳ ಕಾಲದಲ್ಲಿ, 12ನೇ ಶತಮಾನದಲ್ಲಿ. ಆ ರೀತಿ ಮಾತನ್ನು ಅದ್ಭುತವಾಗಿ ಬಳಸ್ಕೊಂಡು ತಮ್ಮದೇ ಆದಂಥ ಒಂದು ಸ್ಥಾನವನ್ನು ಕನ್ನಡ ಸ್ಟ್ಯಾಂಡಪ್ ಕಾಮಿಡಿಯಲ್ಲಿ ಗಳಿಸ್ಕೊಂಡಿರೋಂಥವ್ರು ನಮ್ಮ ಸೋನು ವೇಣುಗೋಪಾಲ್ ಅವರು. ನೀವೆಲ್ಲರೂ ನೋಡಿರ್ತೀರಿ, ಎಷ್ಟು ಅದ್ಭುತವಾಗಿ ಕಾಮಿಡಿ ಮಾಡ್ತಾರಲ್ಲ, ಎಷ್ಟು ಅದ್ಭುತವಾಗಿ ಮಾತಾಡ್ತಾರಲ್ಲ. ಬನ್ನಿ, ನಾವು ಇರೋಂಥದ್ದು ಬೆಂಗಳೂರಿನ ವಿದ್ಯಾರಣ್ಯಪುರ ಹತ್ರ ತಿಂಡ್ಲು ಬಡಾವಣೆ. ಇಲ್ಲಿ ಮೇಡಮ್ ಮನೆ ಇದೆ, ಅವ್ರ ಮನೆ ಲೈಫ್ ನೋಡೋಣ. ಸ್ವಾಗತ Kalamadhyamಕ್ಕೆ, ಸೋನು ವೇಣುಗೋಪಾಲ್ ಅವ್ರ ಬದುಕಿಗೆ. ಬನ್ನಿ
ಮಾಡು ಈಟ್ ಕೆಲ್ಸಕ್ಕೆ ನಿಮಗೆ ಪೆಟರ್ನಿಟಿ ಲೀವ್ ಬೇಕಾ?
ಬನ್ನಿ ಬನ್ನಿ, ಇದೆ ಮೇಡಮ್ ಮನೆ, ಒಳಗಡೆ ಹೋಗೋಣ. ಮಾತಿನಲ್ಲಿ ನಮ್ಮನ್ನೆಲ್ಲರನ್ನು ನಕ್ಕು ನಗಿಸಿ ಇವತ್ತಿನ ಪ್ರಸಕ್ತ ವಿದ್ಯಮಾನವನ್ನು ತುಂಬ ತಮಾಷೆಗಳಂತ ನೋಡಿ ನಮ್ಮ ಸೋನು ವೇಣುಗೋಪಾಲ್ ಅವರು.
ಓ ಸರ್, ಪ್ರೆಷರ್ ಆಗ್ಬಿಡಿ.
ಇವರು ಕಾಮಿಡೀಸ್ ಹಾಂ
ಇವತ್ತೇನು ಮಜಾ ಮಾತಾಡಲ್ಲ, ಇವತ್ತು ಸೀರಿಯಸ್ ಮಾತಾಡ್ಬೇಕು ಅಂತ.
ತುಂಬ ಸೀರಿಯಸ್ ಆಗಿ ಮಾತಾಡಬೇಕು.
ಹೌದಲ್ಲ?
ಎಸ್, ಬರ್ಬೋದಾ ನಿಮ್ಮ ಮನೆಗೆ?
ಅಷ್ಟೇ ಎಲ್ಲ ಮಜಾ. ಪ್ಲೀಸ್ ಬನ್ನಿ, ಪ್ಲೀಸ್ ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಎಸ್,
ಏನು ಬೆಂಗಳೂರು ಇಂಥ ಒಳ್ಳೆ ಅರಮನೆ ಕಟ್ಬಿಟ್ಟಿದ್ದೀರಾ?
ತುಂಬಾ ವರ್ಷ ಹಿಂದೆ ಕಟ್ಟಿದ್ದು, ನಾನಲ್ಲ, ನಮ್ಮಪ್ಪ ಕಟ್ಟಿದ್ದು.
ಓಕೆ, ಮನೆ ಹೆಸರು ಚೆನ್ನಾಗಿದೆ, ಅಪ್ರಮೇಯ ಅಂತ.
ಹೌದು ಹೌದು.
ಓಕೆ,
ಆಮೇಲೆ ತುಂಬಾ ವರ್ಷ ಆಯ್ತು, I think ಒಂದು 18 ವರ್ಷ ಆಗಿದೆ ಮನೆ ಕಟ್ಟಿ.
ಹೌದಾ? ಈ ಏರಿಯಾದಲ್ಲಿ ತುಂಬ ಶ್ರೀಮಂತರು ಇದ್ದಾರೆ ಅಂತ ಕೇಳಿದ್ದೀನಿ.
ಇಲ್ಲ, ಅವಾಗ ತುಂಬಾ ಮಿಡಲ್ ಕ್ಲಾಸ್ ಅವರೇ ಬಂದಿದ್ರು, ಸಡನ್ಲಿ ಇವಾಗ ಶ್ರೀಮಂತರ ಆಗ್ಬಿಟ್ಟಿದ್ದಾರೆ.
ಬರ್ಬೋದಾ?
ಪ್ಲೀಸ್ ಬನ್ನಿ, ಪ್ಲೀಸ್.
ಸೊ ದೀಪಾವಳಿ ಹಬ್ಬ ಚೆನ್ನಾಗಾಯ್ತಾ?
ಹೌದು ಹೌದು ಹೌದು, ಎಸ್. ನಮ್ಮ ಮನೇಲಿ ಸ್ವಲ್ಪ ನಿಮಗೂ ಸಹ thank you so much.
ಓಕೆ, ದೀಪಾವಳಿ ಹಬ್ಬ ಶುಭಾಶಯಗಳು, ಬಿಲೇಟೆಡ್ ವಿಶಸ್. Thank you. ಬನ್ನಿ ಒಳಗಡೆ.
ಬನ್ನಿ ಬನ್ನಿ, ಪ್ಲೀಸ್ ಬನ್ನಿ. ನಮ್ಮಮ್ಮ, ನಮ್ಮಪ್ಪ,
ಅಮ್ಮ ನಮಸ್ಕಾರಮ್ಮ. ಹಾಂ
ಆಮೇಲೆ ಅವರು ರುಕ್ಮಿಣಿ ಅವರು ನಮ್ಮ ಮನೆಯಲ್ಲಿ ತುಂಬಾ ವರ್ಷದಿಂದ ನಮ್ಮ ಮನೆ ನೋಡ್ಕೊಳ್ತಾ ಇದ್ದಾರೆ ಅವರು.
ನಮಸ್ತೆ ಮೇಡಮ್. ಓಕೆ,
ಆಮೇಲೆ ನನ್ನ ಹಸ್ಬೆಂಡ್ ಇದ್ದಾರೆ, ಬಟ್ ಇವಾಗ US ಹೋಗಿದ್ದಾರೆ, ಸೊ ಇಲ್ಲ.
ಹ್ಞೂ, ಓಕೆ
ಬರ್ತಾನ ಅವ್ನು ಯಾವಾಗ 20th ಬರ್ತಾ ಇದ್ದಾನೆ. So yes yes.
okay, good. So ತಂದೆಯವ್ರ ಬಗ್ಗೆ ಎರಡು ಮಾತು ಹೇಳಿ.
ಎರಡು ಮಾತೇನು ಹೇಳಿ ಅವರು?
ನಾಲ್ಕು ಮಾತು ಹೇಳ್ತೀರಾ ಹೇಳಿ. ಹಾಂ,
ನೋಡಿ, ನೀವು ಕೇಳ್ತಾ ಇದ್ರಲ್ಲ, ಈ ಮನೆ ದೊಡ್ಡ ಅರಮನೆ ಇವರೇ ಕಟ್ಟಿರೋದು.
ಓ ನೈಸ್.
ಸಿಕ್ಕಾಪಟ್ಟೆ ಲೋನ್ ಎಲ್ಲ ಮಾಡ್ಬಿಟ್ಟು ಕಟ್ಟಿದ್ದೀವಿ.
ಹೌದಾ?
ಅಂದ್ರೆ ಏನ್ ಶ್ರೀಮಂತರಂತ ನೀವೇನೋ ಹೇಳ್ಬಿಟ್ರಲ್ಲ, ಅದೆಲ್ಲ ಏನಿಲ್ಲ.
ಓಕೆ,
ವೆರಿ ವೆರಿ ಅಲ್ಲ, ಅಂದ್ರೆ middle class with big dreams, typical middle class ಇದು.
ಫುಲ್ ಹುಷಾರಾಗ್ಬಿಟ್ರು ಮೇಡಮ್. Good, okay, ಹಾಂ,
ಬಟ್ ತುಂಬಾ ಕಷ್ಟಪಟ್ಟು ನೋಡಿ, 17 ವರ್ಷ ಹಿಂದೆ ಈ ಮನೆ ಕಟ್ಟಿದ್ದಾರೆ, ಆದ್ರೂ ಎಷ್ಟು ಹೊಸದಾಗಿದೆ ಅಲ್ವಾ.
ಓಕೆ. ಅದು ತುಂಬ ಒಂಥರ ಇವತ್ತಿನ ಟ್ರೆಂಡ್ ಕಟ್ಟದಂಗಿದೆ.
ಎಕ್ಸಾಕ್ಟ್ಲಿ. ಸೊ ಅದೆಲ್ಲ ಇವ್ರ ಐಡಿಯಾ, ಇವ್ರ ದುಡ್ಡು, ಎರಡು ಎಲ್ಲ ಇವ್ರದ್ದೇ.
ಹಾಂ, ಓಕೆ ಓಕೆ.
ನಮ್ಮಮ್ಮ is actually ಅವರು MSc in statistics. Yes.
ಅಯ್ಯೋಯ್ಯೋ,
ಓ ಮತ್ತೆ ಏನ್ ನೀವೇನು ಮತ್ತೆ ಅದಕ್ಕೆ ಈ ಒಂದು ಫ್ರೀಡಮ್ ಅನ್ನೋದಿರೋದು.
ಓ, ಬುದ್ಧಿವಂತರ ಮಗಳು ನೀವು ಅದಕ್ಕೆ.
ಸೊ ನಮ್ಮಪ್ಪ ತುಂಬಾ, I think you started working ಯಾವಾಗಪ್ಪ?
ಓಕೆ,
21.
2021. ಅವರು ಬ್ಯಾಂಕಲ್ಲಿದ್ರು.
ದಿನ ದುಡ್ಡೆ
ದಿನಾ ದುಡ್ಡೆ ಎಣ್ಸೋದು ಬೇರೆಯವ್ರದ್ದು,
ಇಲ್ಲ, ನಾನು ಎಣಿಸಿಲ್ಲ, ಎಂದೂ ಎಣಿಸಿಲ್ಲ.
ಹೇಳ್ತಿಲ್ಲ ಸರ್.
ನಾನು ಬ್ಯಾಂಕ್ ಆಫ್ ಬರೋಡಾದಲ್ಲಿದ್ದೆ, ಆಫೀಸರ್ ಆಗಿ ಜಾಯಿನ್ ಆಗಿದ್ದೆ. ಸೊ ದುಡ್ಡು ಎಣಿಸೋ ಕೆಲಸ ನಮ್ದಿಲ್ಲ, ಬರೀ ಬೇರೆ
ಹಾಂ
ಬರೀ ಲೋನ್ ಕೊಡೋದು.
ಕೆಲಸಗಳು, ಬೇರೆ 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 ಕೆಲಸಗಳು.
ಹಾಂ ಓಕೆ
ಸೊ ಅದರ ನಂತರ ಮಣಿಪಾಲ್ ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್ ಆಗಿದ್ದೆ, ಬ್ಯಾಂಕಿಂಗ್ ಆಮೇಲೆ ಮಾರ್ಕೆಟಿಂಗ್ ಪ್ರೊಫೆಸರು.
ಓ ಓಕೆ
ಅದರ ನಂತರ ಒಂದು 4 ವರ್ಷ, ಕಳೆದ 4 ವರ್ಷ ಅಮಾನತ್ ಕೋಆಪರೇಟಿವ್ ಬ್ಯಾಂಕ್ CEO ಆಗಿದ್ದೆ.
ಓಕೆ
ಸೊ ಈಗ ಆಯಿತು.
ಆಯ್ತಾ?
ಎಸ್,
ಈಗ ಈ ಮನೆ CEO, ಹಾ, ಟೇಕಿಂಗ್ ಕೇರ್ ಆಫ್.
ಮನೆಗೆ CEO
ಇವಾಗ ನಮ್ಮಮ್ಮ MSc statistics, ಅವ್ರು ತುಂಬಾ
ಆ್ಯಕ್ಚುಲಿ ಮನೆ CEO ಇವರೇ, ನಾನಲ್ಲ.
ಮನೆಗೆ
ಇದೆಲ್ಲ ಕ್ಯಾಮ್ರಾಗಪ್ಪ ಹೇಳಕ್ಕೆ, ಅದೆಲ್ಲ ಏನಿಲ್ಲ, ಅದೆಲ್ಲ ಏನಿಲ್ಲ ಅಷ್ಟೇ.
ಹಾಂ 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 ಅಲ್ವಾ? ಎಲ್ಲ ಬರೀ ಇವೆ.
ನಮ್ಮಮ್ಮ ಅವರು ಮ್ಯಾಥ್ಸ್ MSc ಮಾಡಿದ್ದಾರೆ. ಸೊ ಟ್ಯೂಷನ್ ಎಲ್ಲ ತಗೊಳ್ತಾ ಇದ್ರು.
ಅಲ್ಲ, ಅದು ಟೀ ನೋಡು, ಟೀ.
ಸೊ ನಾನು ಯಾವ ಸಬ್ಜೆಕ್ಟಲ್ಲಿ 35 ತಗೊಳಕ್ಕೆ ಒದ್ದಾಡಿದೆ, ಅದರಲ್ಲಿ ಅವರು ಟೀಚರ್ ಪ್ರೊಫೆಸರ್.
ಆಫ್ಕೋರ್ಸ್ ಹೌದು. ಆಮೇಲೆ ತುಂಬಾ ನಾವು ಕೋರ್ಮಂಗ್ಲಲ್ಲಿ ಇದ್ವಿ ಇದಕ್ಕಿಂತ ಮುಂಚೆ. ಅಲ್ಲೆಲ್ಲ ತುಂಬಾ ಒಂದು ಆಲ್ಮೋಸ್ಟ್ 70 ಜನ ಬರ್ತಾ ಇದ್ರು ಟ್ಯೂಷನ್ಗೆ.
ಓಕೆ ಓ
ಸಡನ್ಲಿ ಇಲ್ಲಿ ಬಂದ್ಬಿಟ್ವಿ ಹೊಸ ಮನೆ ಮಾಡ್ಕೊಂಡು. Then ನಮ್ಮಮ್ಮ ಸ್ವಲ್ಪ she slowed down. But ಅವ್ರಿಗೆ ತುಂಬಾ ಆದ್ರೆ ವೆರಿ ಇಂಟ್ರೆಸ್ಟ್ ಇದೆ.
ಹಳೆ ನೆಟ್ವರ್ಕ್ ಎಲ್ಲ ಕಟ್ಟಾಯ್ತು.
ಫ್ಯಾಷನ್ ಡಿಸೈನಿಂಗ್ ಮಾಡಿದ್ದಾರೆ, ಮತ್ತೆ ಎಲ್ಲ ಬೇರೆ ಬೇರೆ ಇಂಟ್ರೆಸ್ಟ್ ಎಲ್ಲ ಇದೆ.
ಆಮೇಲೆ ಮನೆ ಹೇಗೆ ಇಡಬೇಕು ಅದು ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ದಿನ
ಸೊ ಇದೆಲ್ಲ ಇವ್ರ ಕ್ರಿಯೇಟಿವಿಟಿ,
ಎಸ್, ಅವ್ರ
ಹೌದು ಹೌದು ಹೌದು
ಈ ಬ್ಯೂಟಿ.
ಕ್ರಿಯೇಟಿವ್.
ಹೌದು. ಈ ಪೇಂಟಿಂಗ್ಸ್ ಎಲ್ಲ ನಮ್ಮಮ್ಮ ಮಾಡಿದ್ದು.
ಎಸ್ ಎಸ್,
ಯಾವ ಸ್ಕೂಲಲ್ಲಿ ಕಲ್ತಿದ್ರು ಪೇಂಟಿಂಗ್?
ನಮ್ಮಮ್ಮ ಪೇಂಟಿಂಗ್ is self taught ಅನ್ಸುತ್ತೆ.
Self teacher.
ಹೌದು ಹೌದು.
Okay,
ನಮ್ಮಮ್ಮ ಆದ್ರೆ ಓದಿರೋದು Kittur Rani Chennamma school, residential school ಇದೆಯಲ್ಲ ಫಾರ್ ಗರ್ಲ್ಸ್ ಕಿತ್ತೂರಲ್ಲಿ.
ಎಲ್ಲಿ, ಯಾವ ಊರಲ್ಲಿ? ನೀವು ಬೆಳಗಾಂನವರಾ?
ಸೊ ನಾವ್ ಬೆಳಗಾಂದವರು. ಆದ್ರೆ ನಾವು ನಮ್ಮಪ್ಪಂದು ಟ್ರಾನ್ಸ್ಫರಬಲ್ ಜಾಬ್ ಇರೋದ್ರಿಂದ ನಾವು ಬೇರೆ ಬೇರೆ ಕಡೆ ಇದ್ವಿ.
ಓಕೆ.
ಸೊ ನಾನಿವಾಗ 20 ವರ್ಷ ಮೇಲೆ ಬೆಂಗಳೂರಲ್ಲೇ ಇದ್ದೀನಿ. ಸೊ ನಾನು ಬೆಂಗಳೂರದವಳೆ ಅಂತ ಹೇಳ್ಕೊತೀನಿ.
ಹ್ಞೂ
ಬಟ್ ಹಾರ್ಟ್ ಸ್ವಲ್ಪ ನಾರ್ತ್ ಕರ್ನಾಟಕನೇ.
ನಾಲ್ಕು ಜೋಳದ ರೊಟ್ಟಿ, ಕಟಕ್ ರೊಟ್ಟಿ, ಶೇಂಗಾ ಹಿಂಡಿ, ಕರಿ.
ಯಾಕಂದ್ರೆ ನಂದು ಅಫ್ಕೋರ್ಸ್ ಅಫ್ಕೋರ್ಸ್ ಅಫ್ಕೋರ್ಸ್. ಆದ್ರೆ ನೀವು ಅನ್ಕೊಂಡಿದ್ದಷ್ಟು ತಿನ್ನಲ್ಲ ನಾವು. ಎವ್ರಿ ಟೈಮ್ ನಾನು ಯಾವಾಗ ಹೇಳ್ತೀನಿ, ನಾವು ಉತ್ತರ ಕರ್ನಾಟಕದ, ಓ ಹಂಗಿದ್ರೆ ನೀವು ಜೋಳದ ರೊಟ್ಟಿ ತಿಂತಾ ಇರ್ಬೇಕು. ನಮ್ಮ ಮನೇಲೂ ಜೋಳದ ರೊಟ್ಟಿ ನಿಮ್ಮ ಮನೆಯಲ್ಲಿ ಎಷ್ಟು ಅಪರೂಪ ಅಷ್ಟು ಅಪರೂಪನೇ.
ಹೌದಾ?
ಹಾ
ಈಗ ನಾವು ಸೌತ್ನವರು ಮುದ್ದೆ ಮಾಡ್ಕೊಂಡು ತಿಂತೀವಿ, but one time in a day.
ಹಾ ಇಲ್ಲ, ನಮ್ದು ಇಲ್ಲ.
ಹಂಗೆಲ್ಲ ಇಲ್ಲ. ಹಾಂ
ಅಲ್ಲ, ಮಾಡ್ತಾರೆ, ನಮ್ಮ ಮನೆಗೆ ಮಾಡೋದಿಲ್ಲ ಅಷ್ಟೇ.
ಓಕೆ.
ಯಾ, ನಮ್ದು ಎಲ್ಲ ಅಂದ್ರೆ ನಾವೇನಂದ್ರೆ ನಾವು ಭಾಳ ಅಡ್ಡಾಡಿವಿ.
ಇಡ್ಲಿ, ವಡಾ, ಪೂರಿ, ಪಲಾವ್.
ಸೊ ಆ ಕಡಿದು ಈ ಕಡಿದು ಎಲ್ಲ ಮಿಕ್ಸ್ ಮಾಡಿ.
ಒಳ್ಳೆ
ನಾ ಅದೇ ಹೇಳ್ತೀನಲ್ಲ, ನೀವು ಭಾಳ ಮಂದಿ ಅಂತಾರೆ ಹಿಂಗೆ ಏನಂದ್ರೆ ಈಗ ಫುಲ್ ಹಿಂಗೆ ಕನ್ನಡ ಕನ್ನಡ ಅಂದ್ರೆ ಸ್ವಲ್ಪ ಇನ್ಫ್ಲೂಯೆನ್ಸ್ ಎಲ್ಲ ಕಡೆಯಿಂದ ಅದ. ಯಾಕಂದ್ರೆ ನಮ್ಮ ಅಮ್ಮ ಅಪ್ಪ ಫಸ್ಟ್ ಗುಜರಾತ್ದಾಗಿದ್ರು. ಸೊ ಗುಜರಾತಿ ಅಡ್ಗಿನೂ ಮಾಡ್ತೀವಿ ನಾವು. ಆಮೇಲೆ ನಮ್ಮಪ್ಪ ಬೆಳೆದಿದ್ದು ಕೋಟಾ, ಕೋಟಾ ರಾಜಸ್ಥಾನ್.
ಕೋಟ, ಕರಾವಳಿ. ಓ, ಆ ಕೋಟ
ರಾಜಸ್ಥಾನ.
ಎಸ್ ಎಸ್,
ಅದೇ IAS ಓದಕ್ಕೆ ಹೋಗ್ತಾರಲ್ಲ ಊರ್ ಜನ ಎಲ್ಲ,
ಹಾಂ, ಎಸ್, IIT ಓದಕ್ಕೆ ಹೋಗ್ತೀನಿ.
IIT ಓದ್ಲಿಕ್ಕೆ ಹೋಗ್ತಾರಲ್ಲ.
IIT ಓದಕ್ಕೆ.
ಎಸ್.
ಅದು ಸರಿ, ಅದು
ಹಾಂ
ಸೊ ಅಲ್ಲಿ ಅಡಿಗಿದು ಇನ್ಫ್ಲೂಯೆನ್ಸ್ ಅದ.
ಓಕೆ,
ಆಮೇಲೆ ನಾ ಮದ್ವೆ ಆದ್ಮೇಲೆ ಸ್ವಿಟ್ಜರ್ಲ್ಯಾಂಡ್ದಾಗಿದ್ದೆ, ಅದು ಇದೆ.
ಅದು ಇದೆ.
ಸೊ ಫುಲ್ ಗ್ಲೋಬಲ್ ಅಡಿಗೆ.
ಗ್ಲೋಬಲ್ ಅಡುಗೆ ನಿಮ್ಮ ಮನೇಲಿ,
ನಾ ಏನ್ ಮನಸ್ ಬರ್ತದೆ, ಓನ್ಲಿ
ಓನ್ಲಿ ವೆಜಿಟೇರಿಯನ್, ಆದರೆ ಓನ್ಲಿ
ಓನ್ಲಿ Vegetarian, global
ವೆಜಿಟೇರಿಯನ್.
Global vegetarians, yes yes yes.
Great sir, ನೀವು ತುಂಬ ಚೆನ್ನಾಗಿ ಕಟ್ಟಿದ್ದೀರಿ ಮೊನ್ನೆ ಸರ್.
ಆವಾಗ ಇದ್ರದ್ದು ಎಸ್ಟಿಮೇಟ್ ಕೊಟ್ಟಾಗ ನಾನು ಅನ್ಕೊಂಡೆ ಇದು ನಮ್ಮ ಕೈಗೆ ಎಟ್ಕೋದಲ್ಲ, ಬಿಟ್ಬಿಡೋಣ ಅಂತ. ಬಟ್ ಸಮೋ ಮನ್ಸು ಹೇಳ್ತು let us go ಅಂತ, let us go ahead ಅಂತ.
You manage ಲೈಫಲ್ಲಿ ಒಂದು ರಿಸ್ಕ್ ತೊಗೊಂಬಿಡೋಣ ಅಂತ.
ಎಸ್ ಎಸ್.
ಎಷ್ಟು ಕೊಟ್ಟಿದ್ರು ಕೊಟೇಶನ್ ಅವಾಗ?
ಆವಾಗ ಆಲ್ಮೋಸ್ಟ್ ಒಂದು 30 ಲಕ್ಷ ಕೊಟ್ಟಿದ್ರು ಸರ್, 20 ವರ್ಷ ಹಿಂದೆ.
ಇವತ್ತು ಕೊಟ್ಟಿದ್ರೆ ಒಂದು 3 ಕೋಟಿನಾ?
ಇಲ್ಲ, ಈಗ ಕಟ್ಟಿದ್ರೆ 2.5. ಅದಕ್ಕೆ ಅವರೆಲ್ಲ ಮಾಡಿದರು.
ಓಕೆ, ಗ್ರೇಟ್, ನಡೀತಾ ಇದೆ.
ಸೊ
ನಿಮ್ಗೆ ಎಷ್ಟು ಏಜ್? ಒಂದು 45?
ಹಂಗಿದ್ರೆ ನನ್ಗೆ 5 ಇರ್ಬೇಕು.
ಈಗ ರಿಟೈರ್ ಆಗಿದ್ದೀನಿ ಈಗ ಜಸ್ಟ್ ಜನವರಿಯಿಂದ I am 60
He 60.
ಓ, 60 ವರ್ಷ ಗೊತ್ತೇ ಆಗಲ್ಲ.
60.
ದಿನ ಒಳ್ಳೆ ವಾಕ್ ಮಾಡ್ಕೊಂಡು ಚೆನ್ನಾಗಿದ್ದೀರಾ.
Oh of course, ತುಂಬಾ ವಾಕು.
ಗ್ರೇಟ್. ಹಾಂ,
ಏನು ಉಸೇನ್ ಬೋಲ್ಟ್ ಆದ್ಮೇಲೆ ಇವರೇ.
ಕೊಡ್ತಾ ಇರ್ತಾರೆ.
ಹೌದು, yes Yes yes.
ಓ great, very nice sir. Great, ಒಳ್ಳೇದಾಗಲಿ ಸರ್ಗೆ. Thank you.
Thank you, thank you.
ಎಷ್ಟು ಜನ ಟೋಟಲ್ ನಿಮ್ಮ ಮಕ್ಕಳು? ಒಂದೊಂದು ಯಾಕೆ ಟೆನ್ಷನ್ ತೊಗೊಳಕ್ ಹೋಗಿಲ್ಲ ಲೈಫಲ್ಲಿ?
One and only ಸಾಕು. ಇಲ್ಲ ಇಲ್ಲ, this is better, one is better.
ಒಂದೇ ಬೆಟ್ರಾ? O great.
ಇವಳು ನಮ್ಮ ಮೊಮ್ಮಗಳು.
ಇವಳು ನನ್ನ ಮಗಳು.
ಅಂದ್ರೆ
ನಿಮ್ಮ ಮಗಳ?
ಹೌದು.
ನಿಮಗೆ ಮದುವೆ ಆಗಿದೆಯಾ?
ಬಾ ಪುಟ್ಟ,
ಹೌದು.
ಗೊತ್ತೇ ಆಗಲ್ಲ.
ಹೌದಾ?
ಹಾಂ, ಇಷ್ಟು ದೊಡ್ಡ ಮಗಳಿದ್ದಾಳೆ ನಿಮಗೆ?
ನೋಡಿ, ಇಷ್ಟುದ್ದ ಮಗಳಿದ್ದಾಳೆ
ಓ ವೆರಿ ನೈಸ್. ಹಳೆ ಸಿನಿಮಾ ಹೀರೋಯಿನ್ ಥರ ಇದ್ದಾಳೆ ಅವಳು, ಎರಡು ಜಡೆ ಎಲ್ಲ ಹಾಕೊಂಡು.
ಇವಳ. ಹಳೆ ಸಿನಿಮಾ ಹೀರೋಯಿನ್, ಹೌದು. ಏ ಯಾರೋ ಮೊನ್ನೆ ಅವಳಿಗೆ ಕುಟ್ಟಿ ಪದ್ಮಿನಿ ಅಂತ ಕರೆದ್ರು.
ಓ ಹೋ
ಕುಟ್ಟಿ ಪದ್ಮಿನಿ ಅಲ್ವೇನೆ ಲಯ್ಯೋ?
ಬನ್ನಿ ಮನೆ ನೋಡಿ.
ಓ, ನಿಮ್ಮ ಯಜಮಾನ್ರು ಏನು ಮಾಡ್ತಾರೆ?
ಅವರು ಅಮೆಝಾನ್ ಅಲ್ಲಿ ಹೀಸ್ ಅ ಸೈಂಟಿಸ್ಟ್. ಇದ್ರದ್ ಕತೆ ಹೇಳ್ತೀನಿ ನಿಮ್ಗೆ. ನಮ್ಮ ಅಮ್ಮಂಗೆ ಉಯ್ಯಾಲೆ ಅಂದ್ರೆ ತುಂಬಾ ಇಷ್ಟ.
ಹಾಂ,
ಸೊ ಮನೆ ಕಟ್ಟೋವಾಗ ಉಯ್ಯಾಲೆಗೋಸ್ಕರನೇ ಒಂದ್ ಜಾಗ ಬೇಕು ಅಂತ ಅನ್ಕೊಂಡಿದ್ರು.
ಹ್ಞೂ,
ಸೊ ಇನ್ನ ಇದೆಲ್ಲ ಏನೂ ಆಗಿರ್ಲಿಲ್ಲ. ನಮ್ಮಮ್ಮ ಅವಾಗ ಆಲ್ the savings, ಈ ಟ್ಯೂಷನ್ ದುಡ್ಡಿಂದ ಏನ್ ಸೇವ್ ಮಾಡಿದ್ರಲ್ಲ, ಯಾವ್ದೋ ಒಂದು ಇಂಟೀರಿಯರ್ ಎಕ್ಸಿಬಿಷನ್ಗೆ ಹೋಗ್ಬಿಟ್ಟು ಇದನ್ನ ತಗೊಂಡ್ ಬಂದ್ಬಿಟ್ರು.
ವಾ, ಓಕೆ.
ಆಮೇಲೆ ಇದೆಲ್ಲ ಆಯ್ತು. ಬಟ್ ಆಮೇಲೆ ಹೇಳಿದ್ರು, ಓ ಇಲ್ಲಿ ಹ್ಯಾಂಗ್ ಮಾಡಕ್ಕಾಗಲ್ಲ, ತುಂಬಾ ಹೆವಿ ಇದೆ, ಅದು ಸಸ್ಟೈನ್ ಮಾಡತ್ತೋ ಇಲ್ವೋ ಗೊತ್ತಿಲ್ಲ ಅಂತ.
ಹಾಂ, ಮಳೆ ಓಡಿಸಿಲ್ಲ. ಹಾಂ, ರೂಫು. ಹಾಂ,
ಇದು ನೀವು ನಂಬ್ತಿರೋ ಇಲ್ವೋ, ಮನೆ ಕಟ್ಟಿ I think 4 ವರ್ಷ ಮುಂಚೆ ಫೈನಲಿ ಈ ಉಯ್ಯಾಲೆ ಫೌಂಡ್ it's place.
Okay.
ಎಲ್ಲೆಲ್ಲೋ ಇತ್ತು ಈ ಉಯ್ಯಾಲೆ, ಈ ಚೈನ್ ಎಲ್ಲ ಎಲ್ಲೋ ಬ್ಯಾಗಲ್ಲಿ ಇಟ್ಬಿಟ್ಟಿದ್ವಿ. ಫೈನಲಿ ಮನೆ ಕಟ್ಟಿ 15 ವರ್ಷ ಆದ್ಮೇಲೆ ಉಯ್ಯಾಲೆಗೋಸ್ಕರ ಜಾಗ ಮಾಡಿದ್ರು.
ಹಾಂ,
15 ವರ್ಷ ಆದ್ಮೇಲೆ ಇದನ್ನ ಹಾಕಿರೋದು ಉಯ್ಯಾಲೆ. ಅಲ್ಲ, ಎಷ್ಟು ಸಿಂಪಲ್ ಅಲ್ಲ, ಆದ್ರೂ ಒಂದೊಂದ್ಸತಿ ಟೈಮ್ ತಗೊಂಡ್ಬಿಡತ್ತೆ ಅಲ್ಲ.
ಓ ಗ್ರೇಟ್. ನೋಡಿ, ಕೊನೆಗೂ ನಿಮ್ಮ ತಾಯಿಯವ್ರ ಕನ್ಸಿಡರ್ ಇದೆ. ಗ್ರೇಟ್.
ಆಫ್ಕೋರ್ಸ್, ಹೌದು. ಆಮೇಲೆ ಇದು ಮಧ್ಯ ಚಾರಡಿ, ಇದು ಮಧ್ಯ ಆಕ್ಚುಲಿ ಲೈಟ್ ಇರ್ಲಿ, ಸ್ಕೈ ಲೈಟ್ ಇರ್ಲಿ ಅಂತ.
ಓಕೆ. ಹ್ಞೂ, ಓ ಚೆನ್ನಾಗಿದೆ. ಹ್ಞೂ,
ಮನೆಗೆ ಯಾವಾಗ್ಲೂ ಆಲ್ಮೋಸ್ಟ್ 6, 6, 6:30ವರೆಗೂ ಲೈಟ್ ಬೇಕಾಗೋದಿಲ್ಲ. ಸೊ ಯಾವಾಗಾದ್ರೂ ಸಂಜೆ ಟೀಗಿ ಕುಡಿಯಕ್ ಚೆನ್ನಾಗಿರತ್ತೆ ಅಂತ.
ಮತ್ತು ಮೇಲ್ಗಡೆ ಗ್ಲಾಸ್ ಹಾಕ್ಬಿಟ್ಟಿದ್ದೀರಿ.
ಹೌದು ಹೌದು, ಮೇಲೆ ಗ್ಲಾಸ್ ಇದೆ.
ಓ ಸೂಪರ್. ಓಕೆ.
ಮುಂಚೆನೂ ಗ್ಲಾಸೇ ಇತ್ತು, ಈ ಕಡೆದು ಅದು ಓಪನ್ ಟು ಸ್ಕೈ ಇತ್ತು.
ಹ್ಞೂ,
ಸೊ ಮಳೆ ಎಲ್ಲ ಬರೋದು, ಅದು ಸ್ವಲ್ಪ ಕನ್ವೀನಿಯಂಟ್.
ಹಾಂ ಹಾಂ,
ಈ ತೊಟ್ಟಿ ಮನೆ ಕಾನ್ಸೆಪ್ಟ್ ಬೇಸಿಕಲಿ ಮಾಡಕ್ ಹೋದ್ವಿ, ಬಟ್ ಅದು ನೀರೆಲ್ಲ ಒಳಗಡೆ ಬಂದು ಯಾ, ಅದು ಮೇಂಟೈನ್ ಮಾಡಕ್ಕಾಗ್ಲಿಲ್ಲ, ಅದಕ್ಕೆ ಅದನ್ನ ಕ್ಲೋಸ್ ಮಾಡ್ಬಿಟ್ವಿ.
ಎಲ್ಲ ಆ ಕಡೆ ಈ ಕಡೆ ಸಿಡ್ದು. ಓಕೆ, ಚೆನ್ನಾಗಿ ನೋಡಿ. ಇದು ನಾನು ಈ ಥರದ್ದು ನೋಡೇ ಇರಲಿಲ್ಲ. ಮನೆ ಒಳಗಡೆನೆ ಒಂದೊಂಥರ ಅಂಡರ್ಗ್ರೌಂಡ್ ಹೋದಂಗೆ ಫೀಲ್ ಇದೆ.
ಹೌದು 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 ಹೌದು. ಇಲ್ಲಿ ಇನ್ನ ಅಂಡರ್ ಗ್ರೌಂಡ್, ಇಲ್ಲಿ ಸ್ವಲ್ಪ ವರ್ಕ್ ಸ್ಪೇಸ್ ಮಾಡ್ಕೊಂಡಿದೀವಿ ಇವಾಗ.
ಸಕ್ಕದ. ಓ, ಅಲ್ಲೊಂದು ಇದು.
ಮುಂಚೆ garage ಇತ್ತು, ಇವಾಗ ಸುಮ್ನೆ ಒಂದೆರಡು ಸ್ಟಡಿ ಹಾಕೊಂಡು ಏನಾದ್ರು ಕೆಲಸ ಮಾಡಕ್ಕೆ ಸ್ವಲ್ಪ ವರ್ಕ್ ಫ್ರಮ್ ಹೋಮ್.
Okay okay, work from home ಥರ ಮನೆಯೊಳಗೆ ಒಂದು ಆಫೀಸ್.
ಎಸ್, ನನ್ನಂತೂ ವರ್ಕ್ ಫ್ರಮ್ ಹೋಮೇ ಅಲ್ಲ.
ಓಕೆ.
ಹೌದು.
ಸೊ ಹೆಂಗ ಈಗ ಮನಿ ಮಾಲಕರು ಹಿಂಗ್ ಬಂದ ಏನಂತಾರ, ಉಯ್ ನಾವಿದ್ದಾಗ ಈ ಮನಿ ಭಾಳ ದೊಡ್ಡದಿತ್ತಲ್ಲ, ಯಾಕೋ ಭಾಳ ಸಣ್ಣದಾಗ್ಯದಲ್ಲ.
ನೀವೇನಾದ್ರೂ ನನ್ನ ಶೋಗೆ ಅಕಸ್ಮಾತ್ ಬಂದ್ರೆ ಒಂದ್ ಗಂಟೆ ನೀವು ಶೋ ನೋಡಿದ್ರೆ ಆ ಒಂದ್ ಗಂಟೆ ನನಗೆ ಬರೆಯಕ್ಕೆ ಒಂದು ಆಲ್ಮೋಸ್ಟ್ ಒಂದ್ ಹತ್ರ ಹತ್ರ ಒಂದ್ ವರ್ಷ ಆಗತ್ತೆ.
ಓ,
ಅಂದ್ರೆ ತುಂಬಾ ಸತಿ ಬರೆದು ಟ್ರೈ ಮಾಡಿ ವರ್ಕ್ ಆಗಲ್ಲ.
ರೀರೈಟ್ ಮಾಡಿ.
ಇವಾಗ ನಿಮ್ಗೆ ಹೇಳ್ತೀನಿ, ಹೋದ್ ವಾರನೇ ಏನಾಯ್ತು, ಹೊಸ ಶೋ ಮಾಡ್ತಾ ಇದ್ದೀನಿ ಇವಾಗ. ಹಳೆ ಶೋ ರಿಲೀಸ್ ಮಾಡಾಯ್ತು, ಅದ್ರ ಹೆಸರು ಪುಣ್ಯಕೋಟಿ ಅಂತ.
ಪುಣ್ಯ ಕೊಡಿ, ವೆರಿ ಚೆನ್ನಾಗಿದೆ.
ಹಾ, ಬಟ್ ಅದಕ್ಕೆ ನಾನೊಂದು
ಅದೇ ಮದುವೆ ಮನೆ ನಮ್ಮದೊಂಥರ ಪ್ಯಾನ್ ಇಂಡಿಯಾ ಮದುವೆ.
ಹಾ ಪ್ಯಾನ್ ಇಂಡಿಯಾ ಮಧ್ಯೆ ಅದು ಫಸ್ಟ್ ವಿಡಿಯೋ ಅಲ್ಲ, ಇನ್ನ ಬೇರೆ ವಿಡಿಯೋಸ್ ಇದೆ ಬರುತ್ತೆ.
ಹಾಂ ಹಾಂ,
ಬಟ್ ಪುಣ್ಯಕೋಟಿ ನನಗೆ ಅದ್ ನಾನು ಬರ್ದಿದ್ದು ಇವಳು ಹುಟ್ಟಿದಾಗ, ಲಯ ಹುಟ್ಟಿದಾಗ. ಬಟ್ ಅದಕ್ಕೊಂಥರ ಫನಿ ಟೇಕ್ ಕೊಟ್ಟಿದ್ದೀನಿ. ನೀವೇನು ಟ್ರೆಡಿಷನಲ್ ಪುಣ್ಯಕೋಟಿ ಕಥೆ ಕೇಳಿದಿರಿ, ಅದಕ್ಕಿಂತ ಒಂದು ಸ್ವಲ್ಪ ಬೇರೆ ಇದೆ. ಅದೇ ನೀವೇ ಅದನ್ನ ನಾನು ರಿಲೀಸ್ ಮಾಡ್ತೀನಿ ಯೂಟ್ಯೂಬಲ್ಲಿ. ಬಟ್ ಅದಾದ್ಮೇಲೆ ಹೊಸ್ತು ಬರೆಯಕ್ಕೆ ಹೋದೆ. ಅದು ತುಂಬಾ ವರ್ಷದಿಂದ ಬರಿತಾ ಇದ್ದೀನಿ, ಅಂದ್ರೆ ಸೈಡ್ ಬೈ ಸೈಡ್ ಬರಿತಾನೆ ಇರ್ತೀವಿ. ಬಟ್ ಫಸ್ಟ್ ಶೋ ಎಷ್ಟು ಕೆಟ್ಟದಾಗಾಯ್ತು ಅಂದ್ರೆ 20 ಜನ ಬಂದಿದ್ರು. ನನಗದು ಒಂದ್ ಗಂಟೆ, ನಾನು ಏನೋ ಒಂದ್ 5 ಗಂಟೆ ಕೂತಿದ್ದೀನಿ ಸ್ಟೇಜ್ ಮೇಲೆ ಅನ್ನೋ ತರ ಆ ಫೀಲಿಂಗ್ ಇತ್ತು.
ಹೆವಿ ಅನ್ಸ್ಬಿಡ್ತು.
It was very ತುಂಬಾನೇ ತುಂಬಾನೇ ಕೆಟ್ಟದಾಗಿತ್ತು. ಆ್ಯಂಡ್ ನನ್ನ ಹಸ್ಬೆಂಡ್ ಅದೇ ದಿನ ಅವನು ನೆಕ್ಸ್ಟ್ ಡೇ ಅವನು USಗೆ ಹೋಗ್ತಾ ಇದ್ದ. ಅವ್ನು ಫುಲ್ ಟೆನ್ಷನ್ ಅಲ್ಲಿ ಬಂದ್ಬಿಟ್ಟಿದ್ದ, ನಾಳೆನೂ ಶೋ ಇದೆ, ಇವತ್ತಿನ ತರ ನಾಳೆ ಮಾಡಿದ್ರೆ ಹೆಂಗೆ ಅಂತ. Because he's very invested ಅವ್ನ್ what non like he wants me to do very well.
Click ಆಗ್ಬೇಕು ನೀವು ಅಂತ.
ಕ್ಲಿಕ್ ಆಗ್ಬೇಕು ಅಂದ್ರೆ, ಅಯ್ಯೋ ಹೇಳ್ತೀನಿ ನಿಮ್ಗೆ ಅಲ್ಟೀರಿಯರ್ ಮೋಟಿವ್ ಏನಿದೆ ಅಂದ್ರೆ, ನಾನು ಕ್ಲಿಕ್ ಆಗ್ಬಿಟ್ಟು ಅವ್ನ ಕೆಲಸ ಬಿಟ್ಟು ಮನೇಲಿ ಆರಾಮಾಗಿರ್ಬೇಕು ಅಂತ.
<laughs> ಅಯ್ಯೋ, ಏ ಸಖತ್ ಐಡಿಯಾ ಮೇಡಮ್, ತುಂಬ ಚೆನ್ನಾಗಿದೆ.
That is what he wants to do
ಆ್ಯಕ್ಚುಲಿ ನಿಮ್ಮ ಯಜಮಾನ ಇಂಟರ್ವ್ಯೂ ಮಾಡ್ಬೇಕೀಗ.
ಅಂತ ಹೇಳ್ತಾ ಅಲ್ಲ, ಬಟ್ ಅವ್ನು ಹೇಳ್ತಾನೆ ಹಂಗೆ.
ಹಾಂ,
ಬಟ್ ಅವನದು ಏನಂದ್ರೆ ಅವ್ನಿಗೆ ತುಂಬಾ ಬೇರೆ ಆಸಕ್ತಿಗಳು ಜಾಸ್ತಿ ಇದೆ. Of course he loves his job, but ಅವನು PhD ಮಾಡಿದ್ದು ಮ್ಯೂಸಿಕ್ ಟೆಕ್ನಾಲಜಿಯಲ್ಲಿ.
ಅಯ್ಯೋ, ಇದ್ಯಾವ್ದು ಮೇಡಮ್ ಮ್ಯೂಸಿಕ್ ಟೆಕ್ನಾಲಜಿ?
ಹಾ, ಸೊ ಹೌದು, ಇದು ತುಂಬಾ ರೇರ್ ಫೀಲ್ಡ್.
ಜನನೇ ಕೇಳಿಲ್ಲ.
ಹೌದು, ಅಂದ್ರೆ ಒಂದು ಸ್ಪೀಚ್ ಅದೆಲ್ಲ. ಈ ಅಮೆಝಾನ್ ಅಲೆಕ್ಸಾ ನೋಡಿದಿರಲ್ಲ?
Hello Alexa, turn on light.
Exactly, ಆ ಅಲೆಕ್ಸಾನ ಅಪ್ಪ ನನ್ ಗಂಡ.
ಅಲೆಕ್ಸನ್ ಹುಟ್ಟಿಸಿದವರು ಅವರು.
ಹೌದು.
ಬನ್ನಿ ಸರ್, ಎಲ್ಲಿದ್ದೀರಾ? ಬನ್ನಿ, ಒಂದಿನ ಬೇಗ ಇಂಡಿಯಾಗೆ ಬಂದು ಫೋನ್ ಹಾಕಿ ನಂಗೆ. ಬನ್ನಿ ಫೋನ್ ಆಮೇಲೆ. ಸೂಪರ್.
ಸೊ ಹಾಗಾಗಿ ಅದೇ ನನ್ನ ಕೆಲಸ.
ಹಾಂ, ಓಕೆ.
ಸೊ ಜೋಕ್ಸ್ ಬರಿತೀನಿ.
ಹಾಂ
ಆಮೇಲೆ ಇವಾಗ ಈ ಇನ್ಸ್ಟಾಗ್ರಾಮ್ ಮೂಲಕ ಬ್ರ್ಯಾಂಡ್ ಡೀಲ್ಸ್ ಎಲ್ಲ ಬರುತ್ತಲ್ಲ, ಅದಕ್ಕೆ ಕೊಲ್ಯಾಬ್ರೇಷನ್ಸ್ ಅದು ಮಾಡ್ತೀನಿ.
ಹಾಂ, ಕೊಲಾಬ್ರೇಷನ್ಸು. ಓಕೆ ಓಕೆ.
ಅದಕ್ಕೆ ಕೆಲಸ ಸ್ವಲ್ಪ ಇರುತ್ತೆ, ಸ್ಕ್ರಿಪ್ಟ್ ಬರೆಯೋದು ಅದು ಇದು ಅಂತ. ಬಟ್ ಇದು ನೋಡಿ, I think ಇದನ್ನ ನೀವು ಸೀರಿಯಸ್ಲಿ ತಗೊಂಡ್ರೆ ಇದು ದಿನ ಈ ಕೆಲಸ ಮಾಡ್ಲೇಬೇಕು ನೀವು.
ಸೊ ಇದು ಬ್ರೆಡ್ ಆ್ಯಂಡ್ ಬಟರ್ಗೂ ಆಗುತ್ತೆ.
Of course, bread butter jam also. ಹೌದು ಹೌದು.
ಮೇಲೆ ಚೂರು ಜಾಮು ಹಾಕೋಬೋದು.
ಅಲ್ಲ ನೋಡಿ, ನಂದು ಏನು ಅಭಿಪ್ರಾಯ ಅಂದ್ರೆ, ನೀವು ಏನೇ ಪ್ರೊಫೆಷನ್ ತಗೊಂಡ್ರು ನೀವು ಟಾಪ್ ಲೆವೆಲ್ ರೀಚ್ ಆದ್ರೆ ಅದು ಬ್ರೆಡ್, ಬಟರ್, ಜಾಮು, ಚೀಸ್ ಎಲ್ಲಾನು ಆಗುತ್ತೆ, ಎವ್ರಿಥಿಂಗ್.
ಗುಡ್. ಪೀನಟ್ ಎಲ್ಲನೂ ಕೊಡುತ್ತೆ.
ಬಟ್ ಏನಂದ್ರೆ ಆ ಒಂದು ಟೈಮ್ ನೀವು ಕೊಡ್ಬೇಕಾಗತ್ತೆ. ಸೊ ಇದು ಹೌದು.
ಅಷ್ಟು ಡೆಡಿಕೇಟ್ ಮಾಡ್ಬೇಕಾಗುತ್ತೆ ಪ್ರೊಫೆಷನ್ಗೆ.
ಸೊ ಇದನ್ನ ತುಂಬಾ ಜನ ಏನ್ ಅನ್ಕೊಳ್ತಾರೆ, ಓ ಟೈಮ್ ಪಾಸ್, ಓ ಬಂದು ಜೋಕ್ ಹೇಳೋದು.
ಹ್ಞೂ ಹ್ಞೂ
ಬಟ್ ತುಂಬಾ ಕೆಲಸ ಇರತ್ತೆ, because ಇದು ನಿಮ್ ಕಥೆ.
ನೀವು ಯಾರಾದ್ರೂ ಬೇರೆಯವ್ರ ಜೋಕ್ಸ್ ಎಲ್ಲ ಲಿಫ್ಟ್ ಮಾಡಿ ಹೇಳ್ಬೋದು, ಬಟ್ ಇದು ನಿಮ್ ಕಥೆ ಅಂಡ್ ನನ್ನ ಕಥೆನ ಮೋಸ್ಟ್ ಇಂಟ್ರೆಸ್ಟಿಂಗ್ ಆಗಿ ನಿಮ್ಗೆ ಹೇಗೆ ಹೇಳ್ಬೇಕು, ಅದರಿಂದ ನಿಮ್ಗೆ ನಗುನು ಬರ್ಬೇಕು, ನಿಮ್ಗೆ ಅನ್ಸ್ಬೇಕು ಓ ನನ್ನ ಲೈಫಲ್ಲೂ ಹಿಂಗಾಗಿದೆ, ಓ ಅಥವಾ ಇದು ತುಂಬಾ ಹೊಸ way of thinking. So I think ನಾನು ಯಾವಾಗ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡಕ್ ಶುರು ಮಾಡಿದೆ, ನನ್ನ ರೆಫರೆನ್ಸ್ ಪಾಯಿಂಟ್ ಅಂದ್ರೆ because I tell you, ನಮ್ಮ ಅಪ್ಪ ಅಮ್ಮ ಎಲ್ಲ ನಾನು ಹೇಳಿದ್ನಲ್ಲ ನಿಮಗೆ, ಆ್ಯಂಡ್ ಆಲ್ಸೋ ಬೇರೆ ಬೇರೆ ಕಡೆ ಓದಿದ್ದಾರೆ.
ಎಜುಕೇಟೆಡ್ಸ್, ಸ್ಕಾಲರ್ಸ್, ಹಾಂ
ಸೊ ನಾವು ಕನ್ನಡಿಗಾಸ್ ಆದ್ರೂ ತುಂಬಾ ಬೇರೆ ಬೇರೆ ಕಡೆ ಇನ್ಫ್ಲೂಯೆನ್ಸ್ ಎಲ್ಲ ಇದೆ. ಹಾಗಾಗಿ ನಾನು ತುಂಬಾ ಅಮೆರಿಕನ್ ಕಾಮಿಕ್ಸ್, ಇಂಗ್ಲಿಷ್ ಕಾಮಿಕ್ಸ್ ಅನ್ನ ಎಲ್ಲ ನೋಡಿದ್ದೆ. ಅಂಡ್ ನನಗೆ ಅವ್ರನ್ನ ನೋಡಿದಾಗ ಯಾವಾಗ್ಲೂ ಅನ್ನಿಸ್ತಾ ಇತ್ತು, ನೋಡಿ ಅವ್ರು ಬರೀ ನಗಿಸ್ತಾ ಇಲ್ಲ, ಬಟ್ ಅವ್ರು ನಿಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ಅಂತಾರಲ್ಲ, ನೀವು ಯಾವ ತರ ಒಂದು ಟಾಪಿಕ್ ಅನ್ನ ನೋಡ್ತೀರಾ ಅದನ್ನು ಚೇಂಜ್ ಮಾಡ್ತಾರೆ. ಓ ನಾನು ಈ ತರ ನೋಡಿದ್ದೇ ಇರ್ಲಿಲ್ಲ ಅಥವಾ ಅಂಡ್ ಅಲ್ಲಿ ಏನಂದ್ರೆ ಇನ್ನ ತುಂಬಾ ಸೀರಿಯಸ್ ಟಾಪಿಕ್ಸ್ ತಗೊಳ್ತಾರೆ.
ಕರೆಕ್ಟ್,
I mean imagine there is a comic, ಅವರು ತಮ್ಮ ತಾಯಿ ಡೆತ್ ಬಗ್ಗೆ 1.5 hours ನಗಿಸ್ತಾರೆ.
ನಗಿಸ್ತಾರೆ.
ಅಂದ್ರೆ you can imagine ಎಷ್ಟು ಟಫ್ ಇರ್ಬೋದು ಅಂತ.
ಓ
ಆ ಥರ ಒಂದು ಬ್ರೈನ್ ಅನ್ನ ಡೆವಲಪ್ ಮಾಡ್ಕೊಳಕ್ಕೆ, ಆ ಥರ ಎಲ್ಲದರಲ್ಲೂ ಒಂದು ಹಾಸ್ಯನ ನೋಡ್ಕೊಳಕ್ಕೆ I think it's ಅದು ನೀವು ಬ್ರೈನ್ನ ಟ್ರೈನ್ ಮಾಡಬೇಕು, ಅದು ಈಸಿಲಿ ಬರಲ್ಲ, ಹುಡುಕ್ಲೇಬೇಕು.
ಹ್ಞೂ ಹ್ಞೂ ಅಂದರೆ ಹ್ಯೂಮರ್ನ ಹುಡ್ಕೋಕ್ಕೆ.
ಅಂದ್ರೆ if you want to do it full time.
Yes,
So ನಾನು ಅದಕ್ಕೆ ಇದು ಫುಲ್ ಟೈಮ್, because ನೀವು ನಿಮ್ಮ ಕಾಂಟೆಂಟ್ ಸುತ್ತಮುತ್ತ ಇರುತ್ತೆ, ಬಟ್ ಅದರಿಂದ ನೀವು ಹೇಗೆ ಅದನ್ನ ಮಜವಾಗಿ ಹೇಳ್ಬಹುದು ಅಥವಾ ಏನಾದರೂ ಪಾಯಿಂಟ್ ಆಫ್ ವ್ಯೂ ಚೇಂಜ್ ಮಾಡಕ್ ಹೇಳ್ಬೋದು, ಅದು I think ತುಂಬಾ ಇಂಟ್ರೆಸ್ಟಿಂಗ್.
okay,
ಆ ಥರ ನೋಡಿದ್ರೆ ಅದು full time job.
great, super, very nice.
Yes, ಹೌದು,
ಎಲ್ಲ ಖಂಡಿತ ಕೂತ್ಕೊಂಡು ಮಾತಾಡೋಣ ಡಿಟೇಲ್ ಆಗಿ ಮೇಡಮ್ ಜೊತೆಗೆ.
ಎಸ್.
ಬನ್ನಿ, ಮನೆ ಕಟ್ಟಿ ಮೇಡಮ್ ಬೈತೀರಾ ನೀವೆಲ್ಲ, ಆಮೇಲೆ ಮನೆ ತೋರಿಸೋದು ಬಿಟ್ಟು ಬೇಡ ಆಗ್ತಾವನೆ ಅಂತ.
ಇಲ್ಲ ಇಲ್ಲ, ಓ Tea, ಮತ್ತೆ ಬಿಸಿ ಇದೆ, ಟೀ ಕುಡಿದ್ಬಿಡಿ.
ಬನ್ನಿ, ಮನೆ ಟೀ is ready.
ಅಯ್ಯೋ ಅಂಕಲ್, ಟೀ ಕುಡ್ಕೊಂಬಿಡು ಬನ್ನಿ.
ಹಾ ಪ್ಲೀಸ್ ಬನ್ನಿ, ಪ್ಲೀಸ್ ಬನ್ನಿ.
ಓಕೆ, ಸೋನು ಮೇಡಮ್ ಮನೇಲಿ ಇವತ್ತು ಒಂದು ಒಳ್ಳೆ ಟೀ ಬಿಸ್ಕೆಟು. ಚೇರ್ಸ್. ನಿಮಗೂ ಕೂಡ ಶುಭ ಸಂಜೆ. ನಾವು ಶೂಟ್ ಮಾಡೋ ಸಂಜೆ 4:30-5 ಗಂಟೆಯಲ್ಲಿ.
ಯಾವ ಲೆವೆಲ್ ಕಾಂಪಿಟೇಷನ್. ಮೊನ್ನೆ ಒಬ್ರು ಆಂಟಿ ಇಳಿಯುತ್ತಿತ್ತವರಿಗೆ ಮೆಜೆಸ್ಟಿಕ್ ಜಯನಗರ ತನಕ ಇಳಿಲಿಲ್ಲ, ಸೀಟ್ ಸಿಕ್ಕದಂತ.
ಒಂದು ಚಿಕ್ಕ ಟೀ ಬ್ರೇಕ್ ನಂತರ ಮತ್ತೆ ಮುಂದುವರಿಕೆ ಈ ಕಾರ್ಯಕ್ರಮ. ಹೋಗೋಣ ಮೇಡಮ್.
ಬನ್ನಿ ಬನ್ನಿ ಸರ್ ಪ್ಲೀಸ್. ಇದು ಕಿಚನ್.
ಓ ಗ್ರೇಟ್, ಆ್ಯಂಟಿಕ್ ಕಿಚನ್.
ಆಮೇಲೆ ಹಾ ಇದು ಆಂಟಿಕ್ ಐಟಮ್ಸಾ?
ಬರೀ ಆ್ಯಂಟಿಕ್ ಐಟಮ್ಸ್ ಇದ್ದಾವೆ ಅಲ್ಲಿ ನೋಡಿ, ಅವ್ರು ಕೂತಿರೋ ಚೇರು.
ಏ ನಮ್ಮ ಅಪ್ಪನ ಆಂಟಿಕ್ ಅಂತ ಹೇಳ್ಬಿಡಿ ನೀವು.
ಅಲ್ಲ ಸಾ ಮೇಡಮ್, ಅವ್ರು ಕೂತಿರೋ ಚೇರ್ ಮೇಡಮ್.
ಚಿಕ್ಕ ಹುಡುಗಿದ್ದಾಗ ಮಾತು ಜಾಸ್ತಿ, ಈಗ ಆ ಮಗಳು ಹಂಗೆ ಇದ್ದಾಳೆ, ಆಕಿನೂ ಮಾತು ಜಾಸ್ತಿ.
ಹಾಂ,
ನಾವೇ ನಕ್ಕ ಆಕಿ ಮಾತಿಗೂ ನಾವು ಭಾಳ ನಗ್ತೀವಿ.
ಇಲ್ಲ,
ಮನೇಲಿ ಇಬ್ಬಿಬ್ರು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಸ್ ಇದ್ದಾರೆ, Junior senior.
ಹ್ಞೂ, ಇಬ್ಬಿಬ್ರು.
Okay,
ಓ, ಈಕಿನೇ ಆಕಿ ಮಾತಿಗೆ ನಗ್ತಾಳ.
ಹಾ ರುಕ್ಮಿಣಿ ಜೋಡಿ ಬಾ ಮಾತು. ಒಂದ್ ದಿವ್ಸ ರುಕ್ಮಿಣಿ ಮೇಲೆ ಸಿಟ್ಟು ಬಂದಿತ್ತು, ಆಕಿ ಹೇಳಿದ್ಲು ನಾನ್ ನಿನಗ್ ನನ್ ಮದ್ವಿಗೆ ಕರೆಯುವುದಿಲ್ಲ ಅಂತ. ನಾನೇ ಅಂಜಲಿಗತ್ತೀನಿ, ಇನ್ ಆ ರೇಂಜಿಗೆ ಹೋಗ್ಬಿಟ್ಟಾಳ ಆಕಿ.
ಅಲ್ಲ ಸರ್, ಏನ್ ಹೇಳ್ತಾಳೆ, ನನ್ನ ಮಗಳು ಮಗನು ಉಳಿದ್ರೆ ನೀನ್ ಅವಾಗ ಸ್ನಾನ ಮಾಡ್ಬೇಡ ಆಂಟಿ, ಆಮೇಲೆ ನಾನು ಬೇರೆ ಅಜ್ಜಿನ ಇಟ್ಕೊಳ್ತೀನಿ.
ಹಾ ಸೊ ರುಕ್ಮಿಣಿ ಲಯಾಗ್
ಅಷ್ಟೊತ್ತಿಗೆ ಅಜ್ಜ.
ನಿಮ್ಗೆ ಆಲ್ರೆಡಿ ನೋಟಿಸ್ ಕೊಟ್ಬಿಟ್ಟೋಳೆ, ಕೆಲಸ ತೆಗೆದೇ ಹಾಕ್ಬಿಟ್ಟೋಳೆ, ಅವ್ಳ ಮನೆಗೆ ಎಂಟ್ರಿನೇ ಇಲ್ಲ ನೀವು.
ಆಮೇಲೆ ಇನ್ನೊಂದ್ ಏನದ ಅಂದ್ರೆ, ಒಂದ್ ನನಗೇನಿತ್ತಂದ್ರ, ನನ್ಗೆ ಮಗಳು ಕೂಸು ಹುಟ್ಟಿದ್ಮೇಲೆ ಒಂದ್ ಅಜ್ಜ ಅಜ್ಜಿದ್ ಒಂದ್ ಸ್ವಲ್ಪ ಇಡ್ಬೇಕು, ಬಾಂಡಿಂಗ್ ಇರ್ಬೇಕಂತ.
ಬಟ್
ಅಂಡ್ ಈಕಿ ಅಂತೂ ಬಹಳ ಲಕ್ಕಿ ಇದ್ದಾಳ, ಯಾಕಂದ್ರೆ ಇಲ್ಲೇ ನಮ್ಮ ಅತ್ತಿ ಮನಿನೂ ಇಲ್ಲೇ ಅದ, ಅಮ್ಮ ಅಪ್ಪನೂ ಇಲ್ಲೇ ಇದ್ದಾರ, ಅಕ್ಕಿಗೆ ಮುತ್ತಜ್ಜ ಮುತ್ತಜ್ಜಿ ಇದ್ದಾರ.
ಅಯ್ಯೋ,
ನೋಡ್ರಿ ಎಷ್ಟು ಲಕ್ಕಿ ಇದ್ದಾಳ.
ಓ
ನಾನು ಹಂಗೆ ಬೆಳೆದೀನಿ.
ಓಕೆ,
ನಮ್ಮ ಅಮ್ಮನ ತವ್ರ ಮನೆಗ ಫಸ್ಟ್ 5 ಇಯರ್ಸ್ ನಾ ಬೆಳೆದೀನಿ. ಹಂಗಾಗಿ ನನಗೆಲ್ಲ ಈ ಟ್ರೆಡಿಷನಲ್ ಎಲ್ಲ ಗುರ್ತದ. ಅಂದ್ರೆ ನಾ ಹೆಂಗಿದ್ದೀನಿ ಅದು ಬ್ಯಾರೆದು, ಬಟ್ ನನಗೆಲ್ಲ ಗುರ್ತದ, ಏನ್ ಮಾಡ್ಬೇಕು ಏನು ಎಲ್ಲ ಗುರ್ತದ. ಅದು ಒಂದು ನನಗೆ ಅಕ್ಕಿಗೆ ಬೇಕಾಗಿತ್ತು. I think ಅದು ಬಹಳ ಹೆಲ್ಪ್ ಆಗ್ತದ.
ಫ್ಯಾಮಿಲಿ ಬಾಂಡಿಂಗ್. ಓ, ನಿಮ್ಗೆ ಒಳ್ಳೆ ಗಾರ್ಡನ್ ಇದೆ ಮೇಡಮ್ ಈ ಕಡೆ.
ಹೌದೌದು, ಇದು ಒಂದು ಗಾರ್ಡನ್.
ಓಕೆ, 60-40 ಮೇಡಮ್ ಇದು ಕಾರ್ನರ್.
ಸೊ ಇಲ್ಲ, ಇನ್ನ ಜಾಸ್ತಿ ಸ್ವಲ್ಪ ಕಾರ್ನರ್ ಇದು. ಆಕ್ಚುಲಿ ಒಂದು ವಾಲಿಬಾಲ್ ಕೋರ್ಟ್ ಇತ್ತು. ಸೊ I think ಒಂದು ಫಿಕ್ಸ್ಡ್ ಸ್ಕ್ವೇರ್ ರೆಕ್ಟ್ಯಾಂಗಲ್ ಇಲ್ಲ ಅನ್ಸುತ್ತೆ, ಏನೋ ಟ್ರೆಪೀಸಿಯಂ ಬಂದಿದೆ.
ಹ್ಞೂ
ಒಂದ್ ಕಡೆ ಜಾಸ್ತಿ ಇದೆ, ಒಂದ್ ಕಡೆ ನೋಡ್ರಿ ಇಲ್ಲಿ ಮೂರ್ ಕಡೆ ರೋಡ್ ಅದಲ್ಲ.
ಹ್ಞೂ
ಸೊ ಹಿಂದೂ ಅದ, ಇಲ್ಲೂ ಅದ, ಈ ಕಡೆ ಅದ. ಅವಾಗ I think it was not very expensive. ಈಗ ಎಷ್ಟು ರೇಟ್ ಅದ.
ಹ್ಞೂ ಯಾಕೆ ಹೊಸ ಲೇಔಟ್ ಅಲ್ವಾ?
ಹೌದು, ಭಾಳ ಹೊಸದಿತ್ತು.
ಹೌದು ಹೌದು.
ಸೊ ಹಂಗಾಗಿ ತಗೊಂಡ್ ನಾ ಹೇಳಿದೆಲ್ಲ, ನಮ್ಮ ಅಪ್ಪಂದೆಲ್ಲ ಥಟ್ ಅಂತ ಡಿಸಿಷನ್ಸ್.
ಹ್ಞೂ
ಈಗ ಸೇರ್ತಂದ್ರೆ ತಗೊಂಡ್ಬಿಡೋದು, ದುಡ್ಡಿನ ಬಗ್ಗೆ ಆಮೇಲೆ ಯೋಚನೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅನ್ಫಾರ್ಚುನೇಟ್ಲಿ ಅದೇ ನೇಚರ್ ನನಗೂ ಬಂದ್ಬಿಟ್ಟದು.
ಹ್ಞೂ
ಬಟ್ ನನ್ನ ಹಸ್ಬೆಂಡ್ is fully opposite.
Okay,
ಅವನೆಲ್ಲ ಫುಲ್ ಪ್ಲಾನ್ ಮಾಡಬೇಕು, ಬಜೆಟ್ ಮಾಡಬೇಕು. ಸೊ ನಮ್ಮಿಬ್ರಿಗೂ ಜಗಳ ಬರೋದು ಇದು ಒಂದೇ ಮಾತಿಗೆ.
ಲೆಕ್ಕ ಹಾಕ್ಬೇಕು ಅಲ್ಲ, ಅದಕ್ಕೆ ಯಾವಾಗಲೂ opposite poles attract each other.
Yeah, but actually ನಾನು ನನ್ನ ಹಸ್ಬೆಂಡ್ when we met ಅಲ್ಲ, ನಮ್ದು ಏನು ಕರಿಯರ್ದ ಏನು ಅಂತ, ಅವನಿನ್ನ PhD ಮಾಡ್ಲಿಕತ್ತಿದ್ದ, ನಾನು ರೇಡಿಯೋದಾಗಿದ್ದೆ, ಏನು ಅಂತ ಸೇವಿಂಗ್ಸು ಏನಿರ್ಲಿಲ್ಲ ನಂದೇನು. ಸೊ ಲಿಟ್ರಲಿ ನಾವು ಮದುವೆ ಆದ್ಮೇಲೆ ನಮ್ದು ಲೈಫ್ ಕೂಡೆ ಶುರು ಮಾಡಿದ್ದು ಇನ್ ಟರ್ಮ್ಸ್ ಆಫ್ ಫೈನಾನ್ಷಿಯಲ್ ಇದು ಆಲ್ಸೋ. ಅವನದೇನು ಅಂತ ಪರಿ ಸೇವಿಂಗ್ಸ್ ಇರಲಿಲ್ಲ, ನಂದು ಇರಲಿಲ್ಲ. ಸೊ ನಾವು ಝೀರೋಯಿಂದನೇ ಶುರು ಮಾಡಿದ್ವಿ. ಆ್ಯಂಡ್ ಅದೇನು ನೇಚರ್, I think ದುಡ್ಡಿನ ವಿಷಯದಾಗ ಒಬ್ಬೊಬ್ರದ್ದು ನೇಚರ್ ಒಂಥರ ಇರ್ತದೆ. I don't think ಅದು ನೀವು ಚೇಂಜ್ ಮಾಡ್ಲಿಕ್ಕೆ ಆಗ್ತದೆ ಅಲ್ಲ, ಹೋಗೋದಿಲ್ಲ.
ಯಾಕಣ್ಣ ಹುಟ್ಟು ಕೂಡ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಹಂಗಾಗಿ.
ನಾ ಅಂದ್ರೆ ಭಾಳ ಒಮ್ಮೊಮ್ಮೆ ವಿಚಾರ ಮಾಡ್ತೀನಿ ಇದು ಬೇಕೇನು ನನಗೆ, ಬಟ್ ನನಗೆ ಹಿಂಗೆ ಏನ್ರೆ ಚಲೋ ಅನ್ನಿಸ್ತಂದ್ರೆ ನನ್ನ ಬಜೆಟ್ ಒಳಗಿದ್ರೆ ಬೇಕಂತ ಅನ್ನಿಸ್ಬಿಡ್ತದೆ. I want to buy.
Super, very good, very good.
ಹಾಂ, not good sir, ಬೈಸ್ಕೋತೀನಿ ನಾ ಭಾಳ ಅದಕ್ಕೆ.
First floor ಹೋದಾಗ ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ ಮೇಡಮ್ ನಿಮ್ಮ ತಂದೆ.
ಹಾಂ, ಬರ್ರಿ ಬರ್ರಿ. ಹೌದು ಹೌದು, ಲೈಟ್ ಅದೇ ಹೇಳಿದೆಲ್ಲ ನಿಮ್ಗೆ ನೋಡ್ರಿ ನಿಮ್ಗೆ.
ನೋಡಿ, ಎಲ್ಲೂ ಲೈಟ್ ಹಾಕಿಲ್ಲ. ಆ್ಯಕ್ಚುಲಿ ಮಳೆಗಾಲ ಇದೆ, ಮೋಡ ಇದೆ, 5:30 ಆಯಿತು ಟೈಮು.
ಹೌದು ಹೌದು ಹೌದು.
ಹ್ಞೂ
ಸೊ ಇಲ್ಲಿ ನಮ್ದು ಒಂದು ಕಾಮನ್ ಏರಿಯಾ ಅಂತ ಮಾಡೀವಿ.
ಹ್ಞೂ ಮೇಡಮ್, ಇಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಮೇಡಮ್, ನಿಮ್ಮ
ಹೌದು ಹೌದು ಹೌದು, ಇದು ನೀವು ನೋಡ್ರಿ ಡಬಲ್ ಹೈಟ್.
ತುಂಬ ಬ್ಯೂಟಿಫುಲ್ ಸ್ಪೇಸ್ ಕ್ರಿಯೇಟ್ ಮಾಡಿದ್ದಾರೆ. ವಾವ್.
ಇದು ಕಾಮನ್ ಏರಿಯಾ, ಸ್ವಲ್ಪ ಬುಕ್ಸ್, ಇದು TV room ಅಷ್ಟೇ.
ಹ್ಞೂ ಹ್ಞೂ
ಇಲ್ಲಿಂದ ಮ್ಯಾಲಿಂದ ಟೆರೆಸ್.
ಓಕೆ,
ಯಾ, ಸ್ವಲ್ಪ ಡಿಮ್ ಲೈಟ್ ಐತೆ ಸರ್, ಏನು ಬ್ರೈಟ್ ಇಲ್ಲ.
ಚೆನ್ನಾಗಿದೆ. ಇಲ್ಲ, ಈ ಥರ ಲೈಟಿಂಗ್ ಪ್ಯಾಟರ್ನೇ ಒಳ್ಳೆಯದು.
ಯಾ ಹಾ.
ಕತ್ತಿ, ಮಂಗ್ಯ, ನಾಯಿ, ಭೋಮ್ಟ್ಯಾ, ಕಾರ್ಟ್ಯಾ, ಊರ್ ಜಿಟ್ಟ್ಯಾ, ಖೌಟ್ಯಾ, ಏನ್ ಬೇಕಾದ್ ಕರ್ದ.
ಅವ ಅಂದ್ರೆ ಇವಾಗ ಓದ್ಲಿಕ್ಕೆ ಅವೆನ್ಯೂಸ್ ಭಾಳ ಆಗ್ಯಾವಲ್ಲ ಸರ್. ಈಗೇನ್ ಬುಕ್ಸ್ ಓದ್ಬೇಕಂತ ಇಲ್ಲ, ಈಗ ಇಂಟರ್ನೆಟ್ನಾಗ ಆರ್ಟಿಕಲ್ ಇರ್ತಾವ, ನಿಮ್ದು ಕಿಂಡಲ್ ಇರ್ತದ. ನನ್ನ ಫ್ರೆಂಡ್ಸ್ ಎಲ್ಲ ಬೇರೆ ಬೇರೆ ಫೀಲ್ಡ್ದಾಗಿದ್ದಾರೆ, ಹಾಗಾಗಿ ಅವ್ರ ಜೋಡಿ ಮಾತಾಡಿದಾಗೂ ಭಾಳಷ್ಟು ಕಾಂಟೆಂಟ್ ಸಿಗ್ತದ. ಮತ್ತು ನಾವು ಟ್ರಾವೆಲ್ ಜಾಸ್ತಿ ಮಾಡ್ತೀನಿ, ನಾ ಭಾಳ ಅಡ್ಡಾಡ್ತೀನಿ.
Within India, outside India. So ಹಾಗಾಗೂ content ಬರ್ತದೆ. ಬಟ್ ಅದೇ ಸರ್, ಈ ಫ್ರೀಲಾನ್ಸಿಂಗ್ ಅಂದ್ರೆ ನೀವು ಭಾಳ ಸೆಲ್ಫ್ ಡಿಸಿಪ್ಲಿನ್ ಬೇಕಾಗ್ತದೆ, ಇಲ್ಲಾದ್ರೆ ಅದು ಹಾ, ಯಾಕಂದ್ರೆ ನಿಮ್ಗೆ ಅನಿಸ್ತವ ನನ್ನ ಕಡೆ ಭಾಳ ಟೈಮ್ ಅದ, ಹಂಗಂದ್ ನೀವು ಯಾವಾಗ ಬೇಕಾದವಾಗ ಹಂಗ ಆಗುದಿಲ್ಲ.
ಹೌದು, it become some laziness. Correct. ನಾನು ಮಾಡ್ತೀನಿ ಆರಾಮ್. ಎಸ್,
ಫ್ರೀಲಾನ್ಸಿಂಗ್ ಅಂತೂ ನನಗನ್ನಿಸ್ತ ರೆಗ್ಯುಲರ್ ಜಾಬ್ಗಿಂತ ಇನ್ನೂ ಜಾಸ್ತಿ ನೀವು ಡಿಸಿಪ್ಲಿನ್ ಭಾಳ ಬೇಕು.
ಡಿಸಿಪ್ಲಿನ್ ಬೇಕು, ಕಮಿಟ್ಮೆಂಟ್ ಬೇಕು ಇದಕ್ಕೆ.
ಎಸ್, ನಿಮಗೂ ಗುರ್ತಿರ್ಬೇಕಲ್ಲ.
ಎಸ್ ಎಸ್,
ಈಗ ನೀವೇನಾರೇ ಅಕಸ್ಮಾತ್ if you say ಇವತ್ತು ಬೇಡ ನಾ ಶೂಟ್ ಮಾಡೋದಿಲ್ಲ, ನಾನು ನಾಡ್ದು ಹೋಗ್ತೀನಿ, ಅದು ಭಾಳ ಎಲ್ಲದಕ್ಕೂ ಎಫೆಕ್ಟ್ ಆಗ್ತದೆ.
ಒಂದು ಸಲ ಶುರು ಆದರೆ ಆ್ಯಟಿಟ್ಯೂಡ್ ಹಂಗೆ ಕಂಟಿನ್ಯೂ ಆಗ್ಬಿಡುತ್ತೆ.
ಹೌದು ಹೌದು ಹೌದು. ಸೊ ಅದಕ್ಕೆ ಬಟ್ ಹೋಪ್ಫುಲಿ ಸಮ್ ಟೈಮ್ ಎಲ್ಲ ಓದೋದದ.
ಓ, ನಿಮ್ಮ ಇವರಾ ನಿಮ್ಮ ಯಜಮಾನ್ರು?
ಹಾ, ನನ್ನ ಯಜಮಾನ್ರವ್ರು.
ಬನ್ನಿ ಇಲ್ಲಿ ಒಂಚೂರು ಬಾಸ್ ಇದೆ, ಝೂಮ್ ಹಾಕಿ.
ಎಸ್ ಎಸ್. ಏ ಯಾರೂ ಅವ್ನು ನೋಡೇ ಇಲ್ಲ, ಫಸ್ಟ್ ಟೈಮ್ ಇಲ್ಲೇ.
ಹಾಂ, ಝೂಮ್ ಹಾಕಿ, ಝೂಮ್ ಹಾಕಿ.
ಅಪ್ಪ ಇಲ್ಲ ಇಲ್ಲ ಇಲ್ಲ, ಅವ್ರು ಸಹಕಾರ ನಗರಲ್ಲಿ ಇರ್ತಾ ಇದ್ರು.
ಸಂಬಂಧಿಕರ? ಹ್ಞೂ.
ಏನೋ I think common friends ಏನೋ ಹಾಗೆ ಮೀಟ್ ಮಾಡಿದ್ವಿ. ವೆರಿ ಟ್ರೆಡಿಷ್ನಲ್, ನಮ್ದೇನು ಹಂಗೇನಿಲ್ಲ. ನಾವು ಫಸ್ಟ್ ಭೇಟಿ ಆದ್ವಿ, ಆಮೇಲೆ ಒಂದು ವರ್ಷ ಮನೆಗೆ ಬಂದಿದ್ದ ಅವ.
ಎಲ್ಲಿ ಭೇಟಿ ಆದ್ರಿ ಫಸ್ಟ್ ಮೀಟಿಂಗು? ಹಾಂ,
ಹಾ, ಮನೆಗೆ ಬಂದಿದ್ದ, ಪೇರೆಂಟ್ಸ್ ಜೋಡಿ ಬಂದಿದ್ದ. ನಾ ಒಂದು ಪ್ಲೇ ಮಾಡ್ಲಿಕತ್ತಿದ್ದೆ.
ನಾಟಕ.
ಹೌದು, ಹಾ, ಒಂದು ಇಂಗ್ಲಿಷ್ ಪ್ಲೇ ಮಾಡ್ಲಿಕತ್ತಿದ್ದೆ.
ಓ,
ಅವನಿಗೆ ಗೊತ್ತಾದ ಕೂಡಲೇ ಅವ್ನ ಪಾಪ ಅವ್ರ ಎಲ್ಲ ಫ್ಯಾಮಿಲಿ ಮೆಂಬರ್ಸಿಗೆ ಟಿಕೆಟ್ ತಗೊಂಡ.
ಉಜ್ಜಿ.
ಆಮೇಲೆ ಹೇಳಿದ, ನಾ ಬರುದಿಲ್ಲ, ನಾ ವಾಪಸ್ ಹೊಂಟೀನಿ. ಅವ ಸ್ಪೇನ್ದಾಗಿದ್ದ, ಸ್ಪೇನ್ದಾಗ ಅವ PhD ಮಾಡ್ಲಿಕತ್ತಿದ್ದ.
ಹ್ಞೂ,
ವಾಪಸ್ ಹೋದ. ಆಮೇಲೆ ಅದಾದ್ಮೇಲೆ ಆಲ್ಮೋಸ್ಟ್ ಒಂದ್ ವರ್ಷ ನಾವು ಮಾತಾಡಿದ್ವಿ. ನಾ ಅಂತೂ 3 ದಿವಸ ಆದ್ಮೇಲೆ ಹೇಳ್ಬಿಟ್ಟಿದ್ದೆ ನಂಗೆ ನೀವು ಬರೋಬರಿ ಅಂತ. ಅವ್ ಟೈಮ್ ತಗೊಂಡ ಭಾಳ.
ಯಾಕೆ
ನಂಗೇನು ಗುರ್ತ, ಅವನಿಗೆ ಕೇಳ್ಬೇಕು ನೀವು. ಒಂದೆರಡು ನೋಡಿದ್ದೆ, ಒಂದೆರಡು ಹುಡುಗರು ಸಾಕಾಗ್ಬಿಟ್ಟಿತ್ತು ನನಗೆ, ಸಾಕು, it's very boring.
Boring ಸೆಷನಾ? Coffee ಮಾಡು, ಉಪ್ಪಿಟ್ಟು ಮಾಡು, ಬಾ ಕೂತ್ಕೋ.
ಅಲ್ಲ ಅಲ್ಲ, ನಾ ಕಾಫಿಗೆ ಉಪ್ಪಿಟ್ಟೆಲ್ಲ ಅದೆಲ್ಲ ಏನಿಲ್ಲ ಸರ್.
ಮತ್ತೆ ಏನಿರುತ್ತೆ ಪ್ರೋಸೆಸ್ಸು?
ಇಲ್ಲ ಇಲ್ಲ, ನಾ ಏನು ಹಂಗೇನಿಲ್ಲ. ನಾ ಹೇಳಿದೆಲ್ಲ ನಮ್ದು ಸ್ವಲ್ಪ ಅಂದ್ರೆ ಹಂಗೆ ಮಾಡರ್ನ್ ಫ್ಯಾಮಿಲಿನೇ ಅದ.
ಹ್ಞೂ,
ಕಾಫಿ ಉಪ್ಪಿಟ್ಟೆಲ್ಲ ಏನಿಲ್ಲ. ಪಾಪ ನಮ್ಮ ಅಮ್ಮ ಏನು ಮಾಡ್ತಿದ್ಲು ಮಾಡ್ತಿದ್ಲು. ಬಟ್ ಅವ್ರು ಕೇಳೋ ಪ್ರಶ್ನೆ ನನಗೆ ಒಮ್ಮೊಮ್ಮೆ ಇರಿಟೇಟ್ ಆಗ್ತಿತ್ತು.
ಏನು ಕೇಳಿದ್ರಿ ಹೇಳಿ ಇರಿಟೇಟ್ ಆಗುವಂಥದ್ದು?
ಅಲ್ಲ ಅಂದ್ರೆ ನೀವು ಮೀಡಿಯಾದಾಗ ಇದ್ದೀರಂದ್ರ ಮೋಸ್ಟ್ ಆಫ್ the time ಏನಾಗ್ತದ, ಅದನ್ನು ಒಂದ್ ಸ್ವಲ್ಪ ರೆಸ್ಪೆಕ್ಟೆಡ್ ಪ್ರೊಫೆಷನ್ ಅಂತ ಟ್ರೀಟ್ ಮಾಡೋದಿಲ್ಲ. ಓ, ಮೀಡಿಯಾದಾಗಿದ್ದ ಹುಡುಗಿ ನಮಗ್ ಬೇಡ, that's the common ಇದು. ಅಂದ್ರೆ ಟೈಮಿಂಗ್ಸ್ ಏನೇನೋ ಇರ್ತಾವ. ಈಗ ನಾ ರೇಡಿಯೋ ಒಳಗಿದ್ದೆ, ಓ ರೇಡಿಯೋದಾಗಿದ್ದಾಳ ಓ. ಆಮೇಲೆ ಒಬ್ಬ ಅಂತೂ ಒಮ್ಮೆ ಕೇಳಿದ್ದ ನನಗೆ, ನೀ ರೇಡಿಯೋದಾಗ ರೇಡಿಯೋ ಜಾಕಿ ಇದ್ದಿ ಅಂದ್ರೆ ನಿಂದ ಕರಿಯರ್ ಪ್ರೋಗ್ರೆಷನ್, ನೀನ್ ರೇಡಿಯೋ ಜಾಕಿ ಆದ್ಮೇಲೆ ಇನ್ನೇನ್ ಆಗ್ತಿ ಅಂತ.
ಹ್ಞೂ ಹ್ಞೂ, ನೀವೇ ವಿಚಾರ ಮಾಡಿಲ್ಲ ಇನ್ನು?
ನಾ ಅದ್ರ ಬಗ್ಗೆ ವಿಚಾರ ಮಾಡಿರ್ಲಿಲ್ಲ. ನಾ ತಾ ಯಾವ್ದೋ ಲೈಟ್ ಕಂಪನಿದಾಗಿದ್ದ. I am saying <laughs> ಈ ಕರಿಯರ್ ರಿಲೇಟೆಡ್ ಕ್ವೆಶನ್ಸ್ ನೀವು ಸಡನ್ಲಿ ಮದ್ವೆ yeah, because see at that ನನಗೇನು ಒಬ್ವಿಯಸ್ಲಿ ನಂದು I am a very ambitious person, but ನೀವು ಸಡನ್ಲಿ ಮೊದಲೇ ಸತಿ ಭೇಟಿಯಾದಾಗ ಹಾ ನಿನ್ ಮುಂದೇನು, where do you see 5 years from now, ಹಿಂಗೆ ನೀವು HR interview ಗೊತ್ತೇ ಮಾಡಿಬಿಟ್ರೆ I don't see a life partner in you ಅಲ್ಲ.
ಹುಡುಗಿ ನೋಡೋಕೆ ಬಂದಾಗ ಕೇಳ್ಬಿಟ್ಟಾಗ
Which is Y ನನಗೆ ಅಜಯ್ ಭಾಳ ಸೇರಿದ್ದ. ಯಾಕಂದ್ರೆ ನಾವು ಬಂದ ಕೂಡಲೇ ಫಸ್ಟ್ ನೋ, ಅವ್ he was just ನನಗೆ ನನ್ನ ಕೆಲ್ಸದ ಬಗ್ಗೆ ಅವನಿಗೆ ಆಸಕ್ತಿ ಇತ್ತು, ಈ ಹೆಂಗೆ ಮಾಡ್ತೀರಿ ಏನು ಮಾಡ್ತೀರಿ.
ಅವ್ರಿಗೆ ಪ್ರಶ್ನೆ ಕೇಳಲಿಲ್ಲ.
ಆಮೇಲೆ ನನಗೂ ಅವ್ನ ಕೆಲ್ಸದ ಬಗ್ಗೆ ಆಸಕ್ತಿ ಇತ್ತು. ಸೊ ಅಂದ್ರೆ I think ನಮ್ದೇನು ಹಿಂಗೆ ಲವ್ ಮ್ಯಾರೇಜ್ ಅಂತಲ್ಲ, ಬಟ್ I think ನಾವಿಬ್ರು ಒಬ್ರಿಗೊಬ್ರನ್ನ ಅರ್ಥ ಮಾಡ್ಕೊಂಡೇ ಮದ್ವೆ ಆಗಿದ್ದು. So it was nicer, I feel.
Better rose.
ಹಾ.
ಗ್ರೇಟ್. ಸೊ ಈಗ ಅಮೆಜಾನ್ನಲ್ಲಿ scientist. Great, thank you Ajay. ಬನ್ನಿ ಬೆಂಗಳೂರಿಗೆ ಒಂದಿನ ಭೇಟಿ ಮಾಡೋಣ.
ಬೆಂಗಳೂರಿಗೆ ಬರ್ತಾನೆ ನೆಕ್ಸ್ಟ್ ವೀಕ್, ಬಟ್ ಅವ್ನು ಭಾಳ ಶೈ ಇದ್ದಾನೆ ಪರಮ್ ಸರ್.
ಪರವಾಗಿಲ್ಲ.
ಇದು TV room, ಈಗ ಜಾಸ್ತಿ ಯೂಸ್ ಮಾಡೋದಿಲ್ಲ.
ಟಿವಿ ನೋಡೋಕೆ ನಿಮ್ಮ ಮನೆಯಲ್ಲಿ ಸಿನಿಮಾ ಥಿಯೇಟ್ರ್ ಇದೆ.
ಅಲ್ಲ ಸರ್, ಎಲ್ಲಿ ಥಿಯೇಟರ್ ಟೈಮ್ ಇಲ್ಲಲ್ಲ, ಥಿಯೇಟರ್ ಇದು ಟೈಮ್ ಇಲ್ಲ ನೋಡ್ರಿ. ಎಷ್ಟು ಈಗ ಒಂದು ಫಿಲ್ಮ್ ನೋಡ್ಲಿಕತ್ತೀನಿ ನಾನು ನೆಟ್ಫ್ಲಿಕ್ಸ್ದಾಗ, ತಮಿಳ್ ಫಿಲ್ಮ್. 2 ದಿವಸದಿಂದ every day half an hour. And ಇದೇನು ಮೂವಿ ನೋಡೋ ಮಜಾನೇ ಬರ್ವಲ್ತು ನನಗೆ. ಯಾಕಂದ್ರೆ ಈಕಿ ಲಯ ನಡು ಬಂದು ನನಗೆ ಪೆಪಾ ಬೇಕು, ನಂಗೆ ನಂಬರ್ ಬ್ಲಾಕ್ಸ್ ಬೇಕು, ಆಮೇಲೆ ಅವ್ರ ಮುಂದೆ ನಮ್ದು ಏನೂ ನಡೆಯಂಗೇ ಇಲ್ಲ.
ಕರೆಕ್ಟ್. ಸೊ ಮೊದಲು ಚಿಕ್ಕ ಹುಡುಗಿದಾಗ ನೋಡಿದ್ದೀರಾ ಸಿನಿಮಾಗಳು?
ಓ ಭಾಳ ವಿಪರೀತ.
ಯಾಕಂದ್ರೆ ಇಡೀ ಇಂಡಿಯಾ ಟ್ರಾವೆಲ್ ಮಾಡ್ತಿದ್ದೀರಲ್ಲ.
ವಿಪರೀತ ಎಲ್ಲ ನಮ್ಮ ಅಪ್ಪನಿಂದನೇ.
ಹಾಂ.
ದೂರದರ್ಶನದಾಗ ಫ್ರೈಡೆ ಸಂಜಿಕೆ ಬಾಲಿವುಡ್ ಫಿಲ್ಮ್ ಬರ್ತಿತ್ತಲ್ಲ, ಹಂಗಾಗಿ ಎಲ್ಲ ನಮ್ಮಪ್ಪ ದೊಡ್ಡ ಅಮಿತಾಬ್ ಬಚ್ಚನ್ ಫ್ಯಾನ್.
ಓ ಗ್ರೇಟ್. ಹೌದು.
ಸೊ ಎಲ್ಲ ಇದು ದೀವಾರ್, ಜಂಜೀರ್, ಖುದಾ ಗವಾ, ಡಾನ್ ಎಲ್ಲ ನೋಡ್ಬಿಟ್ಟೇನೆ.
ಜೀವ ಜಂಜೀರ್
ಸೊ ನಂದು ಆಮೇಲೆ I think ತಿಂಗಳಿಗೆ ಒಂದ್ಸತಿ ಸಂಡೇ ಸಂಜೆಗೆ 4 ಗಂಟೆಗೆ ಕನ್ನಡ ಫಿಲ್ಮ್ ಬರ್ತಿತ್ತು.
ಕನ್ನಡ, ಹೌದು.
ಆ ಕನ್ನಡ ಫಿಲ್ಮ್ ಒಳಗು ನನ್ನ ಆಲ್ವೇಸ್ ಫೇವ್ರೇಟ್ ಅಂದ್ರೆ ಕಾಮಿಡಿ ಫಿಲ್ಮ್ಸೆ. ಸೊ ನಂಗೆ ಅನಂತ್ನಾಗ್ ಸರ್ದು ಎಲ್ಲ ಫಿಲ್ಮಿ, ಗಣೇಶ ಗಣೇಶ ಸೀರೀಸು ಯಾರಿಗೂ ಹೇಳ್ಬೇಡಿ.
ಗಣೇಶ,
ನನಗೆ ಈಗೂ ಅದು ಇಷ್ಟು ಮಜಾ ಅನ್ನಿಸ್ತದ ಅವು ಫಿಲ್ಮ್ಸ್ ಅಂದ್ರೆ.
ಉದ್ಭವ,
ಅಂದ್ರೆ ಅವರು ನನಗನ್ನಿಸ್ತದ ಒಂದು ಈ ಕನ್ನಡಿಗರದ್ದು ಪಲ್ಸ್ ಏನಿರ್ತದ, ಆ ಮಿಡಲ್ ಕ್ಲಾಸ್ ಪಲ್ಸ್ ಏನಿರ್ತದಲ್ಲ, ಅದನ್ನ ಎಕ್ದಮ್ ಕರೆಕ್ಟ್ ಕ್ಯಾಪ್ಚರ್ ಮಾಡಿದ್ರು.
ಪಲ್ಸ್. ಎಸ್
ತಗೊಳ್ಳಿ ಶೆಟ್ರೆ, 2 ರೂಪಾಯಿ. ಏం కావాలా? ఏమీ లేదు, ಅಕೌಂಟ್ ಚುಕ್ತಾ ಮಾಡಿ ಹೋಗೋಣ ಅಂತ ಬಂದೆ.
ನನಗನ್ಸೋ ಮಟ್ಟಿಗೆ ಆ type films are evergreen.
S.
ಆಮೇಲೆ ನನಗೆ ಮೈಥಾಲಜಿಕಲ್ ಫಿಲ್ಮ್ಸು ಭಾಳ ಸೇರ್ತಾವ. ಬಬ್ರುವಾಹನ, ಈ ಫುಲ್ ಡ್ರಾಮಾ, ಮಯೂರ, ಓ ಸೂಪರ್.
ನಾನಾರು ನಾನಾರು ಕಶ್ಯಪ ಬ್ರಹ್ಮನ ಮಗ.
ನನಗೆ ಅವೆಲ್ಲ ಭಾಳ ಸೇರ್ತಾವ, ನಂಗೆ ಭಾಳ ಸೇರ್ತಾವ.
Okay
ಅಂದ್ರೆ ನಂಗೆ ಸ್ವಲ್ಪ ರಿಯಾಲಿಟಿದಿಂದ ಇಲ್ಲ ಭಾಳ ರಿಯಲ್ ಇರಬೇಕು, ಇಲ್ಲ ರಿಯಾಲಿಟಿದಿಂದ ಭಾಳ ಬೇರೆ ಇರಬೇಕು, ಆ ಭಾಳ ಅಂಥವು ಫಿಲ್ಮ್ಸ್ ಸೇರ್ತಾವ.
okay, ಗ್ರೇಟ್, very nice.
ಯಾ, ಅಂದ್ರೆ ಒಂದು ಇದು. ಆಮೇಲೆ ಇದು ಯಾವ್ದದು ದೊಡ್ಡವರೆಲ್ಲ ಜಾಣರೆಲ್ಲ ಯಾವ ಫಿಲ್ಮ್ ಹೇಳ್ರಿ?
ಗುರು ಶಿಷ್ಯರು, ಹೌದು.
ಆ ಸೂಪರ್ ಫಿಲ್ಮ್, ಬೆಸ್ಟ್ ಫಿಲ್ಮ್, ಅದು ಬೆಸ್ಟ್ ಫಿಲ್ಮ್.
ಸೊ ಈಗ ಫುಲ್ ಟೈಮ್ ಕಾಮಿಡಿಯನ್, stand up.
ಹೌದು, ಈಗಲ್ಲ, ನಾ ಈಗ ಆಲ್ಮೋಸ್ಟ್ 4 ವರ್ಷ ಆಯ್ತು ಸರ್. ಮೊದಲು ರೇಡಿಯೋ ಕಾಮಿಡಿ ಎರಡೂ ಮಾಡಿದೆ. ನಾವು ನಮ್ಗೆ ಯಾರು ಸೇರ್ತಾರ ಅವ್ರ ಜೋಡಿ ಕೆಲಸ ಮಾಡ್ಬೇಕು, ಮನಸ್ಸಿಗೆ ಏನ್ ಸೇರ್ತದ ಅದ್ ಯಾಕಂದ್ರೆ ಅದೊಂದು ಏನಂತಾರ ಪ್ರಿವಿಲೇಜ್ ಅದ ನನಗೆ.
ಮನಸ್ಸಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಬೇಕು.
ನಾವೊಂದ್ 4 ತಿಂಗಳ ಮನ್ಯಾಗ ಕೂತ್ರು ಟೆನ್ಷನ್ ಇಲ್ಲ, ಅನ್ನ ನಡೀತದ, basic will be taken care of.
ಅನ್ನ ನಡೆಯುತ್ತೆ.
ಯಾಕಂದ್ರೆ ಸೇವಿಂಗ್ಸು ಅದ, and then everything is taken care of.
ಅಪ್ಪ ಹ್ಞೂ
But I think ಮನಸ್ಸಿನ ಖುಷಿ ಎಸ್ಪೆಷಲಿ I think art ಒಳಗೆ ಭಾಳ ಇಂಪಾರ್ಟೆಂಟ್ ಅದ. ನಾವೇನು ಮಾಡ್ತೀವಿ, ನಾವೇನು ಬರಿತೀವಿ, ನಾವೇನು ಕ್ರಿಯೇಟ್ ಮಾಡ್ತೀವಿ, ಅದು ಒಂದು ಚಲೋ ಖುಷಿ ಸ್ಪೇಸ್ದಿಂದ ಬಂದ್ರೆ ಚಲೋ ಇರ್ತದೆ ನಂಗೆ.
ಅದ್ರ ಔಟ್ಪುಟ್ ಚೆನ್ನಾಗಿರುತ್ತೆ.
ಭಾಳಷ್ಟು ಹೆಂಗಸರು ಯಾವಾಗ ಪ್ರೆಗ್ನೆಂಟ್ ಆಗ್ತಾರಲ್ಲ, ಅವರಿಗೆ ಅವ್ರ ವರ್ಕ್ ಪ್ಲೇಸ್ ಹೆಂಗೆ ಟ್ರೀಟ್ ಮಾಡ್ತದ ಅದ್ರ ಮೇಲೆ ನಿಮಗೆ ಗುರ್ತಾಗ್ತದೆ ಹೆಂಗೆ ಅದ, what is the ವರ್ಕ್ ಕಲ್ಚರ್ ಅಂತ.
ಹ್ಞೂ ಒಂದು ಗರ್ಭಿಣಿಯನ್ನು ಆ ಸಂಸ್ಥೆ ಹೇಗೆ ಟ್ರೀಟ್ ಮಾಡುತ್ತೆ ಅನ್ನೋದ್ರ ಮೇಲೆ.
ನಾನು ನನ್ನ ಜೋಡಿ ಹೌದು, I think ಅದು ಭಾಳ ಇಂಪಾರ್ಟೆಂಟ್ ಅದ. ಯಾಕಂದ್ರೆ ಅವ್ರಿಗೆ ಏನು ಅನಿಸ್ತಾ, ಓ ಈಕಿ ಏನು ಇನ್ನು 6 ತಿಂಗಳು ಬರಂಗಿಲ್ಲ, 6 ತಿಂಗಳು ಸಂಬಳ ತಗೋತಾಳೆ ಈಕಿ ಮನ್ಯಾಗ ಕೂತ.
ಹ್ಞೂ
But it is given by the government, ಹೌದಿಲ್ಲ?
S.
ತೋ ನೀವು ಅದನ್ನ ಅಳ್ಳಗಳಿಲಿಕ್ಕೆ ಆಗುದಿಲ್ಲ. But what I'm saying is, ನೀವು ನಾನು ನನ್ನ ಕರಿಯರ್ ಒಳಗೆ ಒಂದು ಇಬ್ಬರಿಗೆ ಹಿಂಗೆ ಟ್ರೀಟ್ ಆಗೋದು ನೋಡಿದೆ. ಆಮೇಲೆ ಅವ್ರಿಗೆ ಒಂಥರ ಜಿಗುಪ್ಸೆ ಬಂದ್ಬಿಡ್ತು, ನಾ ವಾಪಸ್ ಹೋಗಂಗಿಲ್ಲ ಕೆಲ್ಸಕ್ಕೆ ಅಂತ. ಇಂಥ ನೀವು ದೊಡ್ಡ ಆರ್ಗನೈಸೇಷನ್ಸ್ ಜೋಡಿ ಮಾಡಿದ್ರೆ ಭಾಳ ದೊಡ್ಡ ಪ್ರಾಬ್ಲಮ್ ಆಗ್ತದೆ ಬೈ the way. But ನಾವು ಸುಮ್ಮಿರ್ತೀವಿ, let's move on, ಇವ್ರಿಗೆ ತೋರಿಸ್ತೀವಿ ಅಂತ ಅದೊಂದು ಇರ್ತದಲ್ಲ. ನನಗೆ ಅದೊಂದು ಭಾಳ ಇತ್ತು, ನಿಮ್ಗೆ ಮಾಡಿ ತೋರಿಸ್ತೀನಿ ತಡೀರಿ ಅಂತ. ಆಮೇಲೆ ಮತ್ತೆ ನಾ ಅದೇ ರೇಡಿಯೋ ಸ್ಟೇಷನಿಗೆ ಹೋದೆ ಇಂಟರ್ವ್ಯೂ ಕೊಡ್ಲಿಕ್ಕೆ ವೆನ್ ನನ್ನ ಫಿಲ್ಮ್ ರಿಲೀಸ್ ಆದಾಗ.
ಓ ಗ್ರೇಟ್.
ಸೊ ಅದು ನನಗೆ ಒಂದು ಸ್ವಲ್ಪ ಚಲೋ ಅನ್ನಿಸ್ತು.
ಹಾಂ, ಸೊ ಮೊದಲು ನಾನು ಇಂಟರ್ವ್ಯೂ ತೊಗೋತಾ ಇದ್ದೆ, ಈಗ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ.
ನನಗೆ ಅದ ಸ್ವಲ್ಪ ಹಿಂಗಂದ್ರೆ ಯಾರೇ ನನಗೆ ಏನ್ರೆ ತಳಗ್ ತೋರಿಸಿದ್ರೆ ನನಗೆ ಅವ್ರಿಗೆ ವಾಪಸ್ ನಿನಗೆ ಮಾಡಿ ತೋರಿಸ್ತೀನಿ ಅನ್ನೋ ಒಂದು ಅದ ನನಗದು, ಮಾಡಿ ತೋರಿಸ್ತೀನಿ ಅಂತದ.
ಬಾಯಿ ಮಾತಲ್ಲೆಲ್ಲ ಬಂದು ಒಂದಿನ ಮಾಡಿ ತೋರಿಸ್ತೀನಿ ನೀನು. ಗ್ರೇಟ್.
ನಮ್ದೆಲ್ಲಾರ್ದು ಸ್ಟ್ರಗಲ್ ಅದೇ ಅದ.
ಒಂದೇ ಜರ್ನಿ
ನೀವು ಯೂಟ್ಯೂಬ್ ಹಾಕ್ತೀರಿ, ಕಾಮೆಂಟ್ಸ್ ಬರ್ತಾವ. ನಂಗೆ ಏನ್ ಅನಿಸ್ತದ, ಒಂದು ಬೇಸಿಕ್ ರೆಸ್ಪೆಕ್ಟ್ ಅನ್ನೋದು ಕೊಡ್ಬೇಕು ಅನ್ನಿಸ್ತದ ಅಲ್ಲ. ಅಂದ್ರೆ ನೀವು ಹೆಂಗೆ ಇರ್ರಿ, ಓಕೆ, ನೀವು ಎಂಥದ್ದೇ ಶೋ ಮಾಡ್ರಿ, ನಾ ಎಂಥದ್ದೇ ಶೋ ಮಾಡ್ಲಿ, at the end of the day ನಾವೆಲ್ಲರೂ ಮನುಷ್ಯರ್ ಮನುಷ್ಯರ್ ಮನುಷ್ಯರಿಗೆ ರೆಸ್ಪೆಕ್ಟ್ ಕೊಡ್ಬೇಕೋ ಇಲ್ಲೋ?
ಆಫ್ಕೋರ್ಸ್. ಕರೆಕ್ಟ್. ಕೊನೆಗೆ ಎಲ್ಲರೂ ಕುಡಿಯೋ ಟೀನೇ.
ಹಾ, ಏನ್ ಹಾ ಎಕ್ಸಾಕ್ಟ್ಲಿ. ಏನ್ ಕೇನ್ರೆ ತಳಗ್ ಬರೀತಾರ ಅಂದ್ರೆ ನನಗೆ ಅನಿಸ್ತದ ಯಾಕೆ ಹಿಂಗ, ನಿಮಗ್ ಸೇರಿಲ್ಲ ಬಿಡ್ರಿ. ಈಗ ನಿಮ್ಗೇನ್ರೆ ಸೇರ್ಲಿಲ್ಲ ಅಂದ್ರೆ ನೀವೇನು ಹೋಗಿ ಹೇಳ್ತೀರೇನು ನನಗೆ ಸೇರ್ಲಿಲ್ಲ ಅಂತ?
ನಾ ಬಾಯ್ ಅಲ್ಲಿ ಹೋಗಲ್ಲ ಅಷ್ಟೇ, ಅಷ್ಟೇ.
ನೀವು ಹೋಗುದೇ ಎಕ್ಸಾಕ್ಟ್ಲಿ, ನಾನು ಅದೇ ಮಾಡ್ತೇನೆ. ಖರೆ ಇದೇನು ಬರೆಯೋದು. ಆಮೇಲೆ I think ನನಗೆ ಗೊತ್ತಿಲ್ಲ, ಮೇ ಬಿ ನನಗೆ ಹಿಂಗೆ ಅನಿಸ್ತದ, ಹೆಂಗಸರಿಗೆ ಸ್ವಲ್ಪ ಡಿಸ್ರೆಸ್ಪೆಕ್ಟ್ ಜಾಸ್ತಿನೇ ಬರ್ತದ.
ಓ, ಇನ್ ಸೋಷಿಯಲ್ ಮೀಡಿಯಾ.
ಹಾ, because ನೀವು ನೋಡ್ರಿ, ಈಗ ನೀವು ಭಾಳ ಮಂದಿನ ನೋಡುದಿಲ್ಲಲ್ಲ. ಈಗ ನೋಡ್ರಿ, ನಂದೇನದ ಅಂದ್ರ ನಂಗೆ ಈಗ ನೋಡಿದ್ರ ನಾ ಹಿಂಗ್ ನಾ ಕನ್ನಡ ಮಾತಾಡ್ತೀನೋ ಇಲ್ಲೋ ಅಂತ ಅನ್ನಿಸ್ತದ ನಂಗೆ. ಇದು ಭಾಳ ಮಂದಿ ಹೇಳ್ಯಾರ, ಅಲ್ಲ ನೀವು ಕನ್ನಡದವ್ರ ಹಂಗೆ ಕಾಣಿಸೋದಿಲ್ಲ ಅಂತ ಹೇಳ್ತಾರೆ ನನಗೆ.
ಓ, ನೀವು ಕನ್ನಡದವ್ರಲ್ಲ ಅಂತ
ಓಕೆ, ಅದನ್ನೇನು ನಾ ಸೀರಿಯಸ್ ನಾ ಏನ್ ಮಾಡ್ಲಿಕ್ಕೆ ಆಗ್ತದ ಅದಕ್ಕೆ? ಅಂದ್ರೆ ನಂದೇನದ ಇದ್ರೊಳಗೆ ಹೇಳ್ರಿ, ಹಿಂಗೆ ಹುಟ್ಟಿನಿ ಹುಟ್ಟಿನಿ ಹೌದಿಲ್ಲ.
ಹಾಂ
ಸೊ ಅದನ್ನೇನು ನಾ ಡಿಫೆಂಡ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಭಾಳ ಮಂದಿ ನನಗೆ ನೀವು ನೇಪಾಳದಿಂದ ಬಂದವ್ರ ಗತೆ ಚೈನೀಸ್ ಗತೆ ಅನ್ನಿಸ್ತೀರಿ, ಏನ್ ಬೇಕಾದಂತಾರೆ. ನಾ ಅದನ್ನೇನು ಕೇರ್ ಮಾಡೋದಿಲ್ಲ. ಬಟ್ ನಾ ಏನಾರ ಇದು ಮಾಡುವಾಗ ನೀವು ಯಾರಿಗಾರ ಸಿಂಗ್ಯುಲರ್ಲಿ ಹೆಂಗ್ ಮಾತಾಡ್ತೀರಿ?
ಹ್ಞೂ ಅವಳು ಅಂಥವಳು
ಹಾ, ಅಲ್ಲಲ್ಲ, ಅವಳು ಅದು ನಡೀತದ, ಹಿಂಗ್ ಮಾಡ್ಬೇ ಅಂತ ನಮ್ ನಾರ್ತ್ ಕರ್ನಾಟಕ ಕಡೆ ಏನ್ ಬೇ ನೀ ಅಂತ. ನಾ ಹಲೋ, ನೀ ಏನ್ ನಂಗೆ ಗುರ್ಸತೇಕಿಲ್ಲ, ನೀ ನನಗ್ ಸಡನ್ಲಿ ಸಿಂಗ್ಯುಲರ್ಲಿ ಯಾಕೆ ಮಾತಾಡ್ಲಿಕತ್ತಿ? ಆಮೇಲೆ ಇನ್ನೊಂದು ನಾ ಏನ್ ನೋಡಿನಂದ್ರೆ, ಹೆಂಗಸರ್ ಯಾವಾಗ ಏನ್ರೆ ಸ್ಟ್ರಾಂಗ್ ಒಪಿನಿಯನ್ಸ್ ಕೊಡ್ತಾರಲ್ಲ, somehow it's not taken well.
Undigestible to some people.
Yeah, it's not taken well. So ನನಗದು ನಾ ಬೆಳೆದಿಲ್ಲ ಅಂತ ವಾತಾವರಣದಾಗ. ನಾ ಒಬ್ಬಕಿನೇ ಮಗಳಿದ್ದೀನಿ. ನಾ ಎಂದೂ ನನಗೆ ಹಿಂಗೆ ಗಂಡು ಹುಡುಗರು ಹಿಂಗೆ ಹೆಣ್ಣು ಹುಡುಗರು ಹಿಂಗೆ ನಂಗೆ ಎಂದೂ ಹಂಗೆ ಅನ್ಸೇ ಇಲ್ಲ. ಈಗ ನನಗೆ ಅನ್ನಿಸ್ತದ, because I think ಒಬ್ರು ಗಂಡ್ಸು ಏನಾರೇ ಮಾತಾಡಿದ್ರೆ ಅವರಿಗೆ ಸ್ವಲ್ಪ ಜಾಸ್ತಿ ಏನಂತಾರ ಫ್ರೀಡಮ್ ಅದ. ನಾವೇನ್ರ ಮಾತಾಡಿದ್ರೆ ಅದನ್ನ ಔಟ್ ಆಫ್ ಕಾಂಟೆಕ್ಸ್ಟ್ ತಗೊಂಡು ನೀ ಹಿಂಗೆ ಅಂದಿ, ನೀ ಹಂಗೆ ಅಂದಿ. At the end of the day ನಾನು ಅವ್ರು ಮಾಡೋ ಕೆಲಸನೇ ನಾನು ಮಾಡ್ಲಿಕತ್ತೀನಲ್ಲ. ಸೊ ಅದು ನನಗೆ that I don't like.
So ಈ ಡಿಸ್ಕ್ರಿಮಿನೇಷನ್ ತಾರತಮ್ಯ,
ಹಾಂ, ಅದ ಸ್ವಲ್ಪ, but who cares,
just move.
move on. ನನಗೆ ಶೋಸ್ ಬರ್ಲಿಕತ್ತಾವ, ನನ್ನ ಮನೆ ನಡ್ದದ, ನಂಗೆ ಏನು ಬೇಕದ್ ನಾ ಮಾಡ್ಲಿಕತ್ತೀನಿ. ಸೊ ಆ ಕಾನ್ಫಿಡೆನ್ಸ್ is good. But ಇದು ಸೈಕಲ್ ನಡೆದದ, ಪ್ರತಿ ವರ್ಷ ಸ್ವಲ್ಪ ಥಿಕ್ ಸ್ಕಿನ್ಡ್ ಆಗ್ಲಿಕತ್ತೀನಿ ನಾ, ಇಲ್ಲ ಅಂತಿಲ್ಲ. ಬಟ್ ಒಮ್ಮೊಮ್ಮೆ ನಂಗೆ ಅನಿಸ್ತು ಹಿಂಗೆ ಯಾಕೆ ಮಾಡ್ತೀರಿ ನೀವು ಅಂತ. ಬಟ್ ನಂಗೆ ಆಲ್ಸೋ ಗೊತ್ತದ ಅವ್ರು ಯಾರು ಕಾಮೆಂಟ್ ಮಾಡ್ತಾರ ಅವ್ರೇನು ರೊಕ್ಕ ಕೊಟ್ಟು ನನ್ನ ಶೋಕ್ ಬರಂಗಿಲ್ಲ. ನಾ ನನ್ನ ಟಿಕೆಟ್ ರೊಕ್ಕ ಜಾಸ್ತಿನೇ ಇಟ್ಟೇನಿ, ಅದಕ್ಕೆ ಸ್ವಲ್ಪ ಜಾಸ್ತಿ ರೊಕ್ಕ ಇದ್ದವ್ರೆ ಬರ್ಲಿ.
ಎಷ್ಟು ವರ್ಷ ಮಾಡ್ತೀರಿ ಸ್ಟ್ಯಾಂಡಪ್ ಕಾಮಿಡಿ?
ನಾ 2018.
ಓ, 6ನೇ ವರ್ಷ ಇದು.
ಹ್ಮ್ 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 200.
ವೆರಿ ಗುಡ್. ಎಷ್ಟು ಶೋ ಮಾಡಿರ್ಬೇಕು? 200.
200 ಎಕ್ಸ್ಕ್ಲೂಸಿವ್ ನಂದೇ ಶೋನ ಮಾಡಿ ಈಗ 2021 ಇಂದ ನಂದೇ ಶೋ ಮಾಡೀನಿ ನಾ. ಲೈನ್ ಅಪ್ ಮಾಡಿಲ್ಲ ಜಾಸ್ತಿ. ಸೊ ಒಂದು I think ಒಂದು ಕ್ಲೋಸ್ ಟು ಏನಿಲ್ಲ ಅಂದ್ರೆ ಒಂದು 400-500 ಶೋಸರೇ ಮಾಡಿರ್ಬೇಕಂತ ಅನ್ನಿಸ್ತದ ನನಗೆ.
ಗ್ರೇಟ್.
ಕೌಂಟ್ ಮಾಡಿಲ್ಲ, ಆ್ಯಕ್ಚುಲಿ ಮಾಡಬೇಕು.
6 ವರ್ಷದಲ್ಲಿ ಒಂದು 500 ಶೋ ಅಂತಂದರೆ ಹತ್ತತ್ರ ಪ್ರತಿ ವರ್ಷ ಒಂದು 80ರಿಂದ 100 ಶೋ ಮಾಡುತ್ತಿರುವಂಥ ನಮ್ಮ ಸೋನು ಮೇಡಮ್ ಅವ್ರಿಗೆ ಶುಭವಾಗಲಿ.
ಹಾಂ.
ಬನ್ನಿ, ಅವ್ರ ಮನೆ ನೋಡಿದ್ರಲ್ಲ ಖುಷಿ ಆಯಿತಾ? ನೀವು ಬನ್ನಿ, ಈಗ ಒಂದು ಕಥೆ ಕೇಳೋಣ. ಆ್ಯಕ್ಚುಲಿ
ಕಲಾ ಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.